ಬಾರಿಸು Kannada ಡಿಂಡಿಮವ, ದೂರದರ್ಶನ ಚಂದನ, ಇದು Kannada ವಾಹಿನಿ.
ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಇಂದಿನ ಸಂಚಿಕೆಗೆ ತಮಗೆಲ್ಲ ಹೃತ್ಪೂರ್ವಕ ಸ್ವಾಗತ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮಹಿಳೆಯರ ಹಕ್ಕು ಮತ್ತು ಸಂರಕ್ಷಣೆ ಕುರಿತಾಗಿ ಸಂವಾದವನ್ನು ಮಾಡಲಿಕ್ಕೆ ನಮ್ಮೊಡನಿದ್ದಾರೆ ಕಲಬುರಗಿ ಹೈಕೋರ್ಟ್ನ ನ್ಯಾಯವಾದಿಗಳಾದ ಶ್ರೀಮತಿ ಆರತಿ ತಿವಾರಿಯವರು. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ಧನ್ಯವಾದ.
ಮಹಿಳೆಯರ ಹಕ್ಕು ಅಂದರೆ ಅದು ಮೂಲಭೂತ ಹಕ್ಕು ಹೌದು, ಅದು ಮಾನವ ಹಕ್ಕು ಕೂಡ ಹೌದು. ಮಹಿಳೆಯರು ಸಬಲರಾಗಬೇಕು, ಎಲ್ಲ ಹಂತಗಳಲ್ಲಿ ಅವರಿಗೆ ಹಕ್ಕು ಮತ್ತು ಕರ್ತವ್ಯಗಳಲ್ಲಿ ಪ್ರಾತಿನಿಧ್ಯ ಸಿಗಬೇಕು ಅನ್ನೋದು ಬಹಳ ಮುಖ್ಯವಾದಂಥ ವಿಚಾರ. ಇವತ್ತಿನ ಒಂದು ಆಧುನಿಕ ಸಮಾಜದಲ್ಲಿ ಮಹಿಳೆಯರ ಹಕ್ಕುಗಳು ಇದ್ದರೂ ಕೂಡ ಸಾಕಷ್ಟು ದೌರ್ಜನ್ಯಗಳಾಗ್ತವೆ, ತೊಂದರೆಗಳು ಒಳಗಾಗ್ತಾರೆ. ಅದು ಮನೆಯಿಂದಲೇ ಪ್ರಾರಂಭ ಆಗ್ತದೆ, ಸಮಾಜದಲ್ಲೂ ಕೂಡ ಆಗ್ತದೆ. ಒಟ್ಟು ಮಹಿಳೆಯರಿಗಿರುವಂಥ ಹಕ್ಕು ಮತ್ತು ಸಂರಕ್ಷಣೆ ಕುರಿತಾಗಿ ಮಾಹಿತಿ ನೀಡಲು ಮೇಡಮ್ ಅವರು ಜೊತೆಗಿದ್ದಾರೆ. ಮೇಡಮ್ ಅವರು ಹೇಳಿ, ಭಾರತೀಯ ಹೆಣ್ಣು ಮಗಳು ಮತ್ತು ಮಹಿಳೆ ಅವರ ಒಂದು ಸ್ಥಿತಿಗತಿಯ ಬಗ್ಗೆ ತಾವೇನು ಹೇಳ್ತೀರಿ?
ಭಾರತೀಯ ಹೆಣ್ಣು ಮಕ್ಕಳ ಸ್ಥಿತಿಗತಿ ಹೇಳಬೇಕಂದ್ರೆ, ನಾವು ಪ್ರಾಚೀನ ಕಾಲದ ನಮ್ಮ ಭಾರತದ ಒಂದು ಇತಿಹಾಸವನ್ನು ಪರಿಗಣಿಸಿದಾಗ ಬಸವಣ್ಣನವರಾಗಿರ್ಬೋದು, ಹನ್ನೆರಡನೇ ಶತಮಾನದಲ್ಲಿ ಯಾವತ್ತೂ ಭಾರತದಲ್ಲಿ ಮಹಿಳೆಗೆ ಒಂದು ಆದ್ಯ ಮಹತ್ವವನ್ನು ಕೊಡ್ತಾ ಬಂದಿರುತ್ತದೆ.
ಹಾಂ ಹಾಂ ಹೌದು ಹೌದು ಹೌದು.
ಆಮೇಲೆ ಮುಂದೆ ಯಾವ ಥರ ಎಲ್ಲಿ ಫಾರಿನ್ ಇನ್ವೇಷನ್ಸ್ ನಮ್ಮ ಥರ ಆಯಿತು, ಬೇರೆ ದೇಶದ ಜನರ ಕಡೆಯಿಂದ ನಾವು ಆಳ್ವಿಕೆಗೆ ಕಾರಣರಾದ್ವಿ.
ಹ್ಞೂ ಹ್ಞೂ
ಆವಾಗ ಈ ಮಹಿಳೆಯರ ಪರಿಸ್ಥಿತಿ ಒಂದು ಅವರಿಗೆ ಅನು ಅನುಗುಣ ಆಗುವಂತೆ ಬದಲಾವಣೆಗಳನ್ನು ಕಾಣಲಾಯಿತು.
ಹ್ಞೂ
ನಮ್ಮಲ್ಲಿ ನಾವು ನೋಡ್ತೀವಿ, ಮೈತ್ರಿ ಆಗಿರ್ಬೋದು, ಆ ಥರ ಸಾಕಷ್ಟು ಸ್ಕಾಲರ್ಸ್ ಸಾಕಷ್ಟು ಭಾರತದ ಒಂದು ಇತಿಹಾಸದಲ್ಲಿ ಅವ್ರ ಬಗ್ಗೆ ನಾವು ಓದಿರ್ಲಿಕ್ಕೆ ಮೈತ್ರಿ ಗಾರ್ಗಿ ಅವರೆಲ್ಲ ಸಾಕಷ್ಟು ಜನ ಇರ್ತಾರೆ.
ಮೈತ್ರಿ, ಗಾರ್ಗಿ ಎಲ್ಲ ಅವರ ಬಗ್ಗೆ ಮಾತಾಡ್ತೇವೆ ನಾವು.
ಆದರೆ ಈ ಮುಂದೆ ಮತ್ತೆ ಇದೇನು ಫಾರಿನ್ ಇನ್ವೇಷನ್ಸ್ ಆಯಿತು, ಆವಾಗ ಎಲ್ಲ ಮಹಿಳೆಯ ಪರಿಸ್ಥಿತಿ ಅವರಿಗೆ ಅನುಗುಣವಾಗಿ ಕಾನೂನುಗಳನ್ನು ತಂದುಬಿಟ್ಟು ಅದು ಒಂದು ಬಹಳ ಸರಿ ಇಲ್ಲದ ಒಂದು ಪರಿಸ್ಥಿತಿಯಲ್ಲಿ ಮಹಿಳೆಯರ ಸರ್ಚನವಾದ
ಅಂದರೆ ಬದಲಾದ ಸಮಾಜದಲ್ಲಿ ಮಹಿಳೆಯರಿಗೆ ಏನು ಸಿಗಬೇಕೋ ಹಕ್ಕುಗಳು, ಅವರ ಸಂರಕ್ಷಣೆ ಹೇಗಾಗಬೇಕೋ ಅದಾಗ್ತಾ ಇಲ್ಲ, ತೊಂದರೆ ಇದೆ.
ಅದು ಆಗ್ತಾ ಇಲ್ಲ. ಆ ಕಾರಣದಿಂದಾಗಿ ಮಹಿಳೆಯ ಪರಿಸ್ಥಿತಿಯು ಭಾರತದಲ್ಲಿ ಒಂದು ಕೆಳಮಟ್ಟಿಗೆ ಮುಟ್ಟಿತ್ತು ಅಂತ ನನಗೆ ಇದು ಅನಿಸಿಕೆ.
ಆದರೆ ಸರ್ಕಾರ ಅದನ್ನು ಸಂರಕ್ಷಣೆ ಮಾಡಲಿಕ್ಕೆ ಕಾನೂನುಗಳನ್ನು ತಂತು, ವಿಧಿವಿಧಾನಗಳನ್ನು ಜಾರಿ ಮಾಡಿತು, ಅನುಷ್ಠಾನ ಮಾಡಿತು. ಅದು ಈಗ ಪ ಒಂದು ರೀತಿಯಲ್ಲಿ ಅನುಷ್ಠಾನಗೊಳ್ತಾ ಇದೆ ಅಲ್ಲ?
ಹೌದು, ನಮ್ಮ ಭಾರತ ಒಂದು ಸ್ವಾತಂತ್ರ್ಯ ಪಡೆದ ನಂತರ ಸಾಕಷ್ಟು ಒಂದು ಕಾರ್ಯನೀತಿಗಳು ಆಗಲಿ, ಎನ್ಯಾಕ್ಟ್ಮೆಂಟ್ಸ್ ಆಗಲಿ, ಅವೆಲ್ಲಗಳನ್ನು ಭಾರತ ಸರ್ಕಾರವು ಆವಾಗವಾಗ ತಂದಿದೆ.
ಹ್ಮ್ ಹ್ಮ್
ಈ ಸಾಕ ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ರೈಟ್ ಟು ಈಕ್ವಾಲಿಟಿ ಆರ್ಟಿಕಲ್ ಇದೆ.
ಹ್ಮ್
ಇದೇನಂತಂದರೆ ಹೆಣ್ಮಕ್ಳಿಗೆ ಎಲ್ಲಿ ಒಂದು ಒತ್ತಿ ಹಾಕಿರುತ್ತಾರೆ ಅಥವಾ ಬೆಳಗಡೆ ಬೆಳವಣಿಗೆ ಅಥವಾ equal status, equal earn, equal pay ಯಾವುದಕ್ಕೆ ಒಂದು ಅಪಾರ್ಚುನಿಟಿ ಇಲ್ಲ, ಇದಕ್ಕೆಲ್ಲ ನಾವು ಹೆಣ್ಮಕ್ಳ ಸಬಲೀಕರಣಿಗೆ ಮತ್ತು ಒಂದು ಪುರುಷರ ಪ್ರಾಧಾನ್ಯ ಸಮಾಜವಾಗಿರೋದ್ರಿಂದ ಇವರಿಗೆಲ್ಲ ರಿಸರ್ವೇಷನ್ ಮಾಡಬೇಕು ಅಥವಾ ಸ್ಪೆಷಲ್ ಅರೇಂಜ್ಮೆಂಟ್ಸನ್ನು ಅಂತ ಅನ್ನ ಅನ್ಲಿಕ್ಕೆ ನಾನು ಇಷ್ಟಪಡ್ತೀನಿ.
ಹ್ಮ್ ಅದಕ್ಕೆ ಸಂವಿಧಾನ ಒಂದು ಪ್ರೊಟೆಕ್ಷನ್ ಕೊಟ್ಟಿದೆ.
ಇದಕ್ಕೆ ಸಂವಿಧಾನ ಮಾಡಿ ಪ್ರೊಟೆಕ್ಷನ್ ಕೊಟ್ಟಿದೆ ಅಂತ ಸಾ ನಮ್ಮ ಪಾರ್ಲಿಮೆಂಟಲ್ಲಿ ಸಾಕಷ್ಟು ಕಾನೂನುಗಳನ್ನು ರಚನೆ ಮಾಡಲಾಗಿದೆ.
ಈಗ ಆರತಿ ತಿವಾರಿ ಅವರೇ, ನಾವು ಒಂದು ಹೆಣ್ಣು ಮಗುವಿನ ಬಗ್ಗೆ ಮಾತಾಡಿದಾಗ ಆ ಹೆಣ್ಣು ಮಗು ಭ್ರೂಣದಲ್ಲಿ ಇದೆ ಅಂತ ಹೇಳುವಾಗಲೇ ಬಹಳಷ್ಟು ಒಂದು ಭ್ರೂಣ ಹತ್ಯೆ ಆಗಬಹುದು ಅಂಥದ್ದೆಲ್ಲ ಆಗ್ತದೆ. ಅದಕ್ಕೆ ಕಟ್ಟುನಿಟ್ಟಿನ ಕಾನೂನನ್ನು ತಂತು.
ಹಾಂ,
ಆಮೇಲೆ ಮಹಿಳೆಯಾಗಿ ಪರಿವರ್ತನೆ ಆದ ಮೇಲೆ ಅವಳಿಗೆ ಸಿಗಬೇಕಂತ ಹಕ್ಕುಗಳನ್ನು ಮೊಟಕುಗೊಳಿಸುವಂಥ ಪರಿಸ್ಥಿತಿ ಬಂತು. ಈ ಬಗ್ಗೆ ತಾವೊಂದೆರಡು ಮಾತಾಡಿ.
ಈಗ ಹೆಣ್ಣು ಮಗುವಿನ ಭ್ರೂಣ ಪರಿಸ್ಥಿತಿಯಲ್ಲಿ ಇರುವಾಗ ಅವಳ ಫೈಟ್ ಆ್ಯಕ್ಚುಲಿ ಅಲ್ಲೇ ಬಿಗಿನ್ ಆಗಿರೋದು. The moment child is conceived, ಎಲ್ಲಿ ಅಂತಂದರೆ ಪ್ರಿನೇಟಲ್ ಡಯಾಗ್ನೋಸ್ಟಿಕ್ಸ್ ಆ್ಯಕ್ಟ್ ಅಂತ ತಂದಿದ್ದಾರೆ.
ಅಲ್ಲಿಂದ ಹೌದು,
ಸೊ ಅಲ್ಲಿ ನಾವು ಎಲ್ಲಿಗೆ ಕಾನೂನು ಮಾಡಬೇಕಾಯಿತು ಅಂದರೆ ಆ ಭ್ರೂಣಿನ ಒಂದು ಲಿಂಗವನ್ನು ಪತ್ತೆ ಹಚ್ಚ ಹಾಕ್ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಅದನ್ನು ನೀವು ಐಡೆಂಟಿಫೈ ಮಾಡಿ ಆ ಭ್ರೂಣವು ಒಂದು ಹುಡುಗಿ ಇದೆಯಾ ಅಥವಾ ಹುಡುಗ ಇದೆ, ಮೇಲ್ ಇದೆಯೋ ಫಿಮೇಲ್ ಇದೆಯೋ ಅಂತ ಐಡೆಂಟಿಫೈ ಮಾಡಿ ಅದು ಆ ಥರ ಮಾಡಿ ಏನು ಮಾಡ್ತಾ ಇದ್ರು ಅಂದರೆ ಫಿಮೇಲ್ ಇದ್ದರೆ ಅದನ್ನು ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ಮಾಡ್ತಾ ಇದ್ರು.
ಹಾಂ ಹಾಂ, ಅದು ಅಪರಾಧ ಈಗ. ಹೌದು.
ಸೊ ಅಲ್ಲಿ ಆ ಥರ ಆಗೋದ್ರಿಂದ ಒಂದು ಟೈಮಲ್ಲಿ ಸಮಯ ಹಿಂಗೆ ಬಂತಂದರೆ ratio between men and women ಅಂದರೆ ಪುರುಷ ಮತ್ತು ಮಹಿಳೆಯರ ಒಂದು ರೇಷಿಯೋನಲ್ಲಿ ಭಾಳಷ್ಟು ವ್ಯತ್ಯಾಸ ಬಂತು.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಅದನ್ನು ತಡೆಗಟ್ಟಿಸು ತಡೆ ತಡೆ ಹಿಡಿಸಲು ಮತ್ತು ಅದನ್ನು ನಿಯಂತ್ರಣಗೊಳಿಸಲು ಈ ಪ್ರಿನೇಟಲ್ ಡಯಾಗ್ನೋಸ್ಟಿಕ್ಸ್ ಆ್ಯಕ್ಟ್ ಅಂತ ಕಟ್ಟುನಿಟ್ಟಾಗಿ ತಂದು ಇದರದ ಇದರಲ್ಲಿ ಅಮೆಂಡ್ಮೆಂಟ್ ಅಮೆಂಡ್ಮೆಂಟ್ಸ್ ಕೂಡ ಮಾಡಿ ಬಹಳ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೊಳ್ಳೋ ಥರ ಮಾಡಿದ್ದಾರೆ.
ಬಹಳ ಕಟ್ಟುನಿಟ್ಟಾಗಿ ಜಾರಿ ಮಾಡಿದೆ.
ಇದರಿಂದ ಬಹಳಷ್ಟು ಭ್ರೂಣ ಹತ್ಯೆಗಳು ಅಥವಾ ಭ್ರೂಣದ ಇದು ಲಿಂಗ ಪರೀಕ್ಷೆ ಅದನ್ನು ನಿಂತು ಹೋಗಿದೆ. ಸೊ ಇದರಿಂದ ಮಹಿಳೆಯ ಜನಸಂಖ್ಯೆಯರು ಕೂಡ ಒಂದು ಎಫೆಕ್ಟ್ ಆಗಿ ಇಂಪ್ರೂವ್ಮೆಂಟ್ ಇದೆ ಅಥವಾ ಈ ಥರ ಇದೊಂದು ರಾಂಗ್ ಡೈರೆಕ್ಷನಲ್ಲಿ ಹೋಗ್ತಾ ಇಲ್ಲ, ಹೋಗ್ತಾ ಇದ್ರೂ ಕಂಟ್ರೋಲ್ ಆಗಿದೆ ಅಂತ ಹೇಳ್ಬೋದು.
ಹೌದು. ಈಗ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಒಂದು, ನಾವು ಏನು ಹೇಳ್ತೇವೆ ಅಂದರೆ, ಹಿಂದೆಲ್ಲ ಒಂದು ಮಾತಿತ್ತು, ಹೆಣ್ಣು ಹುಟ್ಟಿದರೆ ಹುಣ್ಣು ಹುಟ್ಟಿದಂತೆ, ಅಂದರೆ ಬಹಳ ನಮಗೆ ಸಂಸಾರಕ್ಕೆ ಸಮಾಜಕ್ಕೆ ಬಣ. ಆದರೆ ಈಗ ಹೆಣ್ಣೇ ಸಂಸಾರದ ಕಣ್ಣಾಗಿ ಬೆಳಗುವಂಥ ಶಿಕ್ಷಣ ಪದ್ಧತಿ ಬಂದಿದೆ, ಅವಳಿಗೆಲ್ಲ ವ್ಯವಸ್ಥೆಯನ್ನು ಕೂಡ ಬಂದಿದೆ. ಆ ಮಹಿಳೆಯರ ಶಿಕ್ಷಣ ಮತ್ತು ಮದುವೆ ಆ ರೀತಿಯ ಹಂತದಲ್ಲಿ ಕೂಡ ಅವರ ಹಕ್ಕುಗಳನ್ನು ಪ್ರೊಟೆಕ್ಟ್ ಮಾಡಲಾಗ್ತಾ ಇದೆ ಅಲ್ಲ.
ಹೌದು, ಈಗ ನನಗೆ ನಿಮಗೆ ನಾನು ಹೇಳಿರೋದು ಭ್ರೂಣ ಹತ್ಯೆದ ಬಗ್ಗೆ. ಈಗ ಮುಂದೆ ಆ ಮಗು ಹುಟ್ಟಿದ ಮೇಲೆ first right that is given to her is compulsory education.
ಹ್ಮ್
Six to fourteen years ವರೆಗೆ ಎಲ್ಲ ಎಲ್ಲ ಮಕ್ಕಳಿಗೂ ಸಹ, ಹೆಣ್ಣು ಮಕ್ಕಳಿಗೂ ಸಹ ಒಂದು compulsory education which is sponsored by the government.
Education, ಶಿಕ್ಷಣ. ಹ್ಮ್ hmm
So free education, it is her right.
ಹೌದು. Hmm.
So yeah ಇದು ಈ ಕಾನೂನು ಯಾಕೆ ತರಲಾಗಿದೆ ಅಂದರೆ, ಒಂದು ಹೆಣ್ಣು ಮಗುವಿಗೆ ನಾವು ವಿದ್ಯಾಭ್ಯಾಸವನ್ನು ಓದಿಸಿ ಎಜುಕೇಷನ್ ಕೊಟ್ಟಾಗ ಅವಳು ತಮ್ಮ ಲೈಫ್ ಬಗ್ಗೆ ಇಂಡಿಪೆಂಡೆಂಟ್, ಮುಕ್ತವಾಗಿ ಡಿಸಿಷನ್ಸ್ ತಗೊಳ್ಳೋಕ್ಕೆ ಅರ್ಹಳಾಗುತ್ತಾಳೆ.
ಹ್ಮ್
ಸೊ ಪ್ರತಿಯೊಂದು ಅವಳಿಗೆ ಕರಿಯರ್ ಮಾಡೋದಾಗಿರ್ಬೋದು, ಮದುವೆ ಆಗಿರ್ಬೋದು, ಮದುವೆ ಆಗಬೇಕಂದ್ರೆ ಎಂಥವ್ರಿಗೆ ಮದುವೆ ಆಗಬೇಕು, ಈ ಎಲ್ಲ ತನ್ನ ಲೈಫ್ ಬಗ್ಗೆ ಒಂದು ಮುಕ್ತವಾದಂತಹ ಅವಳಿಗೆ ನಿರ್ಣಯ ತಗೊಳ್ಳಿಕ್ಕೆ ಸಬಲೀಕರಣ ಮಾಡ್ ಮಾಡೋಗೋಸ್ಕರ ಈ ರೈಟ್ ಟು ಎಜುಕೇಷನ್ ಅಂತ ಏನು ಬಂದಿದೆ.
ಹ್ಮ್
ಸೊ ಈ ಆ್ಯಕ್ಟನ್ನು ಒಂದು ತಂದಿದ್ದಾರೆ, ಶಿಕ್ಷಣ ಹಕ್ಕು ಕಾಯ್ದೆ.
ಶಿಕ್ಷಣ ಹಕ್ಕು ಕಾಯ್ದೆ. ಹ್ಮ್
ಆಮೇಲೆ ಅದ್ರ ಮುಂದೆನೆ ಮತ್ತೆ ಬರೋದು ಪ್ರಿವೆನ್ಷನ್ಗೋಸ್ಕರ, ಅಲ್ಲೇ ಇಮಿಡಿಯೇಟ್ ಪ್ರಿವೆನ್ಷನ್ಗೊಂದು ಮಾಡಿದ್ದಾರೆ ಚೈಲ್ಡ್ ಮ್ಯಾರೇಜ್ ಪ್ರಿವೆನ್ಷನ್ ಆ್ಯಕ್ಟ್.
ಅದು ಬಹಳ ದೊಡ್ಡ ಸಮಸ್ಯೆ.
So ಅದು ಒಂದು ಈ ಇವತ್ತೂ ಸಹ ನಾವು ನೋಡ್ತೀವಿ ರೂರಲ್ ಇಂಡಿಯಾನಲ್ಲಿ.
ಹ್ಮ್
ಸೊ ಅಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಬಹಳಷ್ಟು ಚೈಲ್ಡ್ ಮ್ಯಾರೇಜಸ್ ಇನ್ನೂ ಆಗ್ತಾ ಇದೆ. ಆಮೇಲೆ ಇದಕ್ಕೆ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ, ಯಾಕಂದರೆ ನಮ್ಮ ಪಾಪ್ಯುಲೇಷನ್ ಇಷ್ಟು ಜಾಸ್ತಿ ಇದೆ, ರೆಗ್ಯುಲೇಟರಿ ಅಥಾರಿಟಿ ಆಯಿತು, ಮೆಕ್ಯಾನಿಸಮ್ ಕೂಡ ಒಂದು ಸ್ವಲ್ಪ ಕೊರತೆ ಇರುತ್ತೆ.
ಹ್ಮ್
ಆಮೇಲೆ ಸುಳ್ಳು ಹೇಳ್ತಾರೆ ಜನ, ಮುಚ್ಚಿಟ್ಟಿರ್ತಾರೆ.
ಹ್ಮ್
ಸೊ ಹೀಗೆಲ್ಲ ಮಾಡಿ ಇದು ಆದರೂ ಕೂಡ ಕಾನೂನು ಕಾನೂನು ಇದೆ, ಬಹಳಷ್ಟು ಮಟ್ಟಿಗೆ ಅದು ಕಂಟ್ರೋಲಲ್ಲಿ ಇದೆ ಅಂತ ಹೇಳ್ಬೋದು, ಮಾಡಲಾಗ್ತಾ ಇದೆ.
ಜಾಗೃತಿ ಮಾಡಲಾಗ್ತಾ ಇದೆ ಈಗ.
ಆದರೂ ಸಹ ಗ್ರಾಮೀಣ ಪ್ರದೇಶದಲ್ಲಿ ಎಸ್ಪೆಷಲಿ ಉತ್ತರ ಭಾರತದಲ್ಲಿ ಜಾಸ್ತಿ ನಡೀತಾ ಇದೆ. ಇದ್ರ ಮೇಲೇ ಒಂದು ಕಾನೂನು ಇನ್ನು ಸ್ಟ್ರಿಕ್ಟಾಗಿ ನಿಂದಿರ್ಸೋದಕ್ಕೆ ಅದು ಪ್ರಯತ್ನ ನಡೀತಾ ಇದೆ. ಇದು ಇಂಪ್ಲಿಮೆಂಟ್ ಮಾಡೋದು ಕಷ್ಟ, ಚೈಲ್ಡ್ ಮ್ಯಾರೇಜ್ ಕಂಟ್ರೋಲ್ ಮಾಡೋದು, ಬಟ್ ಸ್ಟಿಲ್ ಕನ್ಸಿಡರಬ್ಲಿ ಒಳ್ಳೆ ಒಂದು ಸಾಧನೆಗಳು ಮಾಡಿದ್ದಾರೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಇನ್ನೊಂದು ಬಹಳ ದೊಡ್ಡ ಸಮಸ್ಯೆ ಬಾಲಕಾರ್ಮಿಕ ಸಮಸ್ಯೆ ಕೂಡ. ಮಹಿಳೆಯರನ್ನು ಕೂಡ ಸಣ್ಣ ಮಕ್ಕಳನ್ನು ದುಡಿಸ್ಕೊಳ್ಳೋದು, ಜೀತಕ್ಕೆ ಇಡುವುದು, ಇಂಥದ್ದೆಲ್ಲ ಕೂಡ ಇದು ಬರ್ತದೆ. ಇದು ಕೂಡ ಮ ಹಕ್ಕುಗಳನ್ನು ಮೊಟಕುಗೊಳಿಸಿದಾಗೆ ಅಲ್ವಾ?
ಹೌದು, ಚೈಲ್ಡ್ ಎಂಪ್ಲಾಯ್ಮೆಂಟ್ ಪ್ರೊಹಿಬಿಷನ್ ಅದು ಕೂಡ ಅದಕ್ಕೆ ಕಾನೂನು ಮಾಡಿದ್ದಾರೆ. ಸೊ ಎಲ್ಲಿ ಫೋರ್ಟೀನ್ ಇಯರ್ಸ್ ಕೆಳಗಡೆ ಸಾಕಷ್ಟು ಎಸ್ಪೆಷಲಿ ನಾವು ನೋಡ್ತಾ ಇವಿ, ಬೀಡಿ ಶಾಪ್, ಪಾನ್ ಶಾಪಲ್ಲಿ ಕೂಡ ಅವರು ಒಂದು ತನ್ನ ಕಾರ್ಯಕ್ಕೆ ಚಟುವಟಿಕೆಗಳಲ್ಲಿ ತೊಡಸ್ಕೊಂಡು ಕಡಿಮೆ ವೇಜಸ್ ಅವರಿಗೆ ಕೊಟ್ಟು ಮಾಡಿ, ಆಮೇಲೆ ಅಷ್ಟಲ್ಲೇ ಅಲ್ಲ, ಆ ಆ ವಯಸ್ಸಿನಲ್ಲಿ ಆ ಮಗು ಏನಂದರೆ ಸ್ಕೂಲ್ಗೆ ಹೋಗಿ ತನ್ನ ಶಿಕ್ಷಣವನ್ನು ಪಡಿಬೇಕು.
ದುಡಿಯುವಂತೆ ಮಾಡೋದು. ಹ್ಮ್
ಆದರೆ ಆ ತ ಆ ಸಮಯದಲ್ಲಿ ಬಡತನವೂ ಕೂಡ ಒಂದು ಕಾರಣವಾಗಿರಬಹುದು. ಆದರೂ ಕೂಡ ಅದನ್ನು ನಿರ್ಮೂಲನೆ ಮಾಡಲಿಕ್ಕೆ ಸರ್ಕಾರವು ಕಂಪಲ್ಸರಿ ಎಜುಕೇಷನ್ ಆ್ಯಕ್ಟನ್ನು ತಂದು ಮತ್ತು ಇದು ಚೈಲ್ಡ್ ಲೇಬರನ್ನು ಪ್ರೊಹಿಬಿಷನ್ ಅಂತೇಳಿ ಎರಡೂ ಜೊತೆ ಜೊತೆಗೆ ಸೇರಿ ಅದು ಕಾರ್ಯಚಟುವಟಿಕೆಯಲ್ಲಿ ನಡೀತಾ ಇದೆ.
ಹೌದು, ಚೈಲ್ಡ್ ಲೇಬರನ್ನು ನಿಯೋಜನೆ ಮಾಡಿದರೆ ಬಹಳ ದೊಡ್ಡ ಶಿಕ್ಷೆ ಕೂಡ ಇದೆ.
ಹೌದು
ಮಕ್ಕಳು ಯಾವ ಯಾವ ವಯಸ್ಸಿನಲ್ಲಿ ಏನೇನು ಮಾಡಬೇಕು ಅನ್ನೋದು ನಿಗದಿತವಾಗಿದೆ, ಸಂವಿಧಾನದಲ್ಲಿ ತಿಳಿಸಲಾಗಿದೆ. ಆ ಪ್ರಕಾರ ಅವರಿಗೆ ಹಕ್ಕುಗಳನ್ನು ಕೊಡಬೇಕು ಅನ್ನೋದು ಅಲ್ವಾ?
ಹೌದು
ಬಹಳ ಒಳ್ಳೆಯ ವಿಚಾರ. ಯಾಕಂತ ಹೇಳಿದ್ರೆ ಆ ರೀತಿ ಮಾಡದಿದ್ರೆ ಮಕ್ಕಳನ್ನು ಜೀತಕ್ಕೆ ಇಡುವುದು, ಕೆಲಸಕ್ಕೆ ಇಡುವುದು ಮಾಡಿದರೆ ಅವರು ಈ ಶಿಕ್ಷಣದಿಂದ ವಂಚಿತರಾಗ್ತಾರೆ. ಅಂದರೆ ಮದುವೆ ವಯಸ್ಸಿನ ಬಗ್ಗೆ ಕೂಡ ಬಹಳ ಕಟ್ಟುನಿಟ್ಟಿನ ಕಾನೂನು ಇದೆ ಅಲ್ಲ?
ಹೌದು ಹೌದು. ಅದೇ ಚೈಲ್ಡ್ ಮ್ಯಾರೇಜ್ ನಿಂದ ಮುಂದೆ ಕಂಟಿನ್ಯೂಟಿ ಮಾಡಿದ್ರೆ ಅಲ್ಲಿ ಇನ್ನೊಂದು ಸಣ್ಣದು ನನಗೆ ಅಬ್ಸರ್ವೇಷನ್ ಬರೋದಂದರೆ, ಮಗು ಈಗ ರೇಪ್ ವಿಕ್ಟಿಮ್ಸ್ ಇರುತ್ತಾರೆ ಅಥವಾ ಯಾವುದೇ ಒಂದು ಅನೈತಿಕ ಆಗಿರ್ಬೋದು, ಅನೈತಿಕ ಒಂದು ನೈ ಅನೈತಿಕದಿಂದ ಗರ್ಭಧಾರಣೆ ಆಗಿರ್ಬೋದು, ಅಥವಾ ಯಾವುದೇ ಒಂದು ಕ್ರೈಮಿಗೆ ವಿಕ್ಟಿಮ್ ಆಗಿರ್ಬೋದು, ಅಥವಾ ಗರ್ಭಧಾರಣೆ ಆಗಿ ಅವಳಿಗೆ ಅದು ಆರೋಗ್ಯಕ್ಕೆ ಯಾವುದೇ ಒಂದು ಹಿತಕರವಾದಂಥ ಇಲ್ಲ ಅಂತ ಅನಿಸಿದಾಗ ಕಾನೂನು ಆ ಹುಡುಗಿ, ಆ ಮಗುವಿಗೆ, ಮಗುವಿಗಾಗಲಿ ಹೆಣ್ಮಗಳಿಗಾಗಲಿ ಅಧಿಕಾರ ಕೊಡುತ್ತೆ.
ಹ್ಮ್ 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 ಹ್ಮ್
ಏನಂತಂದರೆ she can go for termination of pregnancy.
ಹ್ಮ್ ಹ್ಮ್
ಆ ಗರ್ಭಧಾರಣೆಯನ್ನು
ಗರ್ಭಪಾತ ಮಾಡಿಸ್ಕೊಳ್ಬೋದಂತ
ಹಾಂ ಅದಕ್ಕೆ ಗರ್ಭಪಾತ ಮಾಡಿಸ್ಕೊಳ್ಳೋ ತೆಗೆದು ಹಾಕಲಿಕ್ಕೆ ಅವಕಾಶವಿದೆ. ಇದನ್ನೂ ಸಹ ಆ ಮಹಿಳೆಯರ ಒಂದು ಆರೋಗ್ಯದ ದೃಷ್ಟಿಕೋನದಿಂದ ಆಯಿತು, ಮಾನಸಿಕ ದೃಷ್ಟಿಕೋನದಿಂದ ಆಯಿತು, ಅಥವಾ ಕಾ ಸಾಮಾಜಿಕ ಒಂದು ತಾರತಮ್ಯ ಅಥವಾ ಅಪರಾಧದ ಅನುಗುಣವಾಗಿ ಆಗಿರೋ ಕಾರಣದಿಂದ ಈ ಎಲ್ಲ ಸಿಚುವೇಶನ್ಸಲ್ಲಿ ಅವಳಿಗೆ ತನ್ನ ಗರ್ಭಪಾತವನ್ನು ಇಪ್ಪತ್ತು ವಾರಗಳ ಒಳಗಾಗಿ ಮಾಡಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಮಾಡಲಾಗಿದೆ.
ಅವಕಾಶ ಇದೆ. ಓಹೋ ಹೋ, ಅಂದರೆ ಅಕಸ್ಮಾತ್ ಅಕ್ರಮ ಸಂಬಂಧ ಏನಾದರೂ ಒಂದು ಆಗಿಬಿಟ್ರೆ ಅಂತ ಕೂಡ ಮ ಆ ಬಾಲಕಿಯರಿಗೆ ಒಂದು ರಕ್ಷಣೆಯನ್ನು ಕೊಡುವಂಥದ್ದು.
ಹ್ಞೂ ಅವರಿಗೆ as of right she can exercise that ಅಂತ ಹೇಳಿ.
ಇನ್ನೊಂದು ಬಹಳ ಮುಖ್ಯವಾಗಿ ನಮ್ಮ ಹೆಣ್ಣು ಮಕ್ಕಳಿಗೆ ಅವರಿಗೆ ಒಂದು ಆರೋಗ್ಯಯುತ ಜೀವನವನ್ನು ಮಾಡಬೇಕು, ಪೌಷ್ಟಿಕಾಂಶದ ಕೊರತೆಯಿಂದ ಬಳಲಬಾರ್ದು ಅಂತೇಳಿ ಬಾ ನಮ್ಮ ಅಂಗನವಾಡಿಯಿಂದ ತೊಡಗಿ ಅವರಿಗೆ ಪೌಷ್ಟಿಕ ಆಹಾರ ವಿತರಣೆ, ಸಿರಿಧಾನ್ಯ ಕೊಡಬೇಕು ಅನ್ನೋ ಕೂಡ ಕಾನೂನು ಇದೆ.
ಹೌದು ಹೌದು ಹ್ಞೂ ಅದು ಕಾನೂನು ಕೂಡ ಇದೆ. ಆಮೇಲೆ ನಮ್ಮ ಪ್ರಧಾನಮಂತ್ರಿಯಾದ ಮೋದಿ ಮೋದಿಜಿಯವರು ಸಾಕಷ್ಟು ನೀತಿಗಳನ್ನು, ಸ್ಕೀಮ್ಸನ್ನು ಫಾರ್ಮ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಬೇಟಿ ಬಚಾವ್ ಬೇಟಿ ಪಡಾವ್ ಆಗಿರ್ಬೋದು, ಆಮೇಲೆ ಕಂಪಲ್ಸರಿ ಎಜುಕೇಷನ್ಗಾಗಿರ್ಬೋದು, ಆಮೇಲೆ ಲ್ಯಾಕ್ಟೇಟಿಂಗ್ ಮದರ್ಸ್ ಮತ್ತು ಗರ್ಭಿಣಿಯರಿಗೆ ಅವರಿಗೆ ಕೂಡ ಒಂದು ಪೋಷಣ ಪೌಷ್ಟಿಕಾಂಶ ಕೊಡಬೇಕು ಮತ್ತು ಆರ್ಥಿಕ ಸಹಾಯ ಕೂಡ ನೀಡಲಾಗಿದೆ.
ಹಾಂ ಹಾಂ ಪೌಷ್ಟಿಕಾಂಶ ಕೊಡು, ಹಾಂ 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 ಪೋಷಣಯುತವಾದಂಥ ಆಹಾರವನ್ನು ಒದಗಿಸುವಂಥದ್ದು.
ಹೌದು ಹೌದು ಹೌದು
ಹಾಂ, ಈಗ ಇನ್ನೊಂದು ಬಹಳ ಪ್ರಮುಖವಾಗಿ ನಾವು ನೋಡ್ತಾ ಇರೋದು ಮಹಿಳೆಯರಿಗೆ, ಉದ್ಯೋಗಸ್ಥ ಮಹಿಳೆಯರು ಅದು ಹೆಚ್ಚಾಗಿ ಅದು ಅನುಭವಿಸ್ತಾ ಇರ್ತಾರೆ.
ಹೌದು
ಉದ್ಯೋಗಸ್ಥ ಸ್ಥಳದಲ್ಲಿ ಅಂದರೆ ಉದ್ ಮಹಿಳಾ ಉದ್ಯೋಗಿಗಳಿರುವಲ್ಲಿ ಅವರಿಗೆ ಸಮರ್ಪಕವಾಗಿ ಕಾರ್ಯನಿರ್ವಹಿಸಲು, ಅವರಿಗೆ ಸಮಾನವಾಗಿರ್ತಕ್ಕಂಥ ಒಂದು ಪುರುಷರ ಹಾಗೆ ಕೆಲಸ ನಿರ್ವಹಿಸಲು ಕೂಡ ಅವರಿಗೆ ಅವಕಾಶ ಮಾಡಿಕೊಡಲು ಕಾನೂನು ಇದೆ ಅಲ್ಲ, ಕಾನೂನಿನ ನೆರವು ಇದೆ ಅಲ್ಲ.
ಹೌದು ಅಲ್ಲಿ ಕೂಡ ಒಂದು ಮೇಜರಾಗಿ ಕಾನೂನು ಮತ್ತು ನೀತಿಗಳು ಸಾಕಷ್ಟಿವೆ. ಆಮೇಲೆ ಮೇಜರಾಗಿ ಬರೋದು ಒಂದು ಮೆಟರ್ನಿಟಿ ಬೆನಿಫಿಟ್ ಆ್ಯಕ್ಟ್, ಇನ್ನೊಂದಿರೋದು ಈಕ್ವಲ್ ರೆನ್ಯುಮರೇಷನ್ ಆ್ಯಕ್ಟ್, ಆಮೇಲೆ sexual harassment of woman prohibition protection and redressal act.
ಹ್ಞೂ ಹ್ಞೂ
So ಈ ಮೇಜರಾಗಿ ಮೂರು ಎನಾಕ್ಟ್ಮೆಂಟ್ಗಳು ಅವಳಿಗೆ ಸಹಾಯವಾಗ ಸಹಾಯವಾಗುತ್ತದೆ ಅಂತ ಹೇಳಿ ಅನಿಸುತ್ತೆ.
ಓಹೋ, ಹ್ಞೂ
ಇದ್ರೊಳಗೆ ಒಂದೊಂದಾಗಿ ನಾನು ವಿಸ್ತಾರವಾಗಿ ಹೇಳ್ತೀನಿ.
ಹ್ಞೂ
ಮೊದಲನೇದಾಗಿ maternity benefit act. Maternity benefit act ಅಂತ ಅದರಲ್ಲಿ ಗರ್ಭಿಣಿ ಮಹಿಳೆ ವರ್ಕ್ ಪ್ಲೇಸಲ್ಲಿ ಅಂದರೆ ತ ಅವಳು ಎಂಪ್ಲಾಯ್ಡ್ ಆಗಿರ್ಬೋದು, ಅವರಿಗೆ ನಂತರವೂ ಆಗಿರ್ಬೋದು ಪೂರ್ವದಲ್ಲಾಗಿದ್ರು ಇನಿಷಿಯಲಿ ಅದು ಒಂದು ಹನ್ನೆರಡು ವಾರದ ರಜೆ ಇರ್ತ ಇರ್ತಾ ಇತ್ತು.
ಪ್ರಸವದ ನಂತರ ಸಿಗೋ ಸೌಲಭ್ಯ ಹ್ಞೂ
ಈಗ ಅದನ್ನು ಎಕ್ಸ್ಟೆಂಡ್ ಮಾಡಿ ಒಂದು ಇಪ್ಪತ್ನಾಲ್ಕು ವಾರ ಇಪ್ಪತ್ತಾರು ವಾರಗಳ ರಜೆಯನ್ನು ಅವಳು ಪೇಡ್ ಲೀವ್ ಅಂತ ತಗೊಳ್ಳಿಕ್ಕೆ ಅವಕಾಶ ಮಾಡಲಾಗಿದೆ.
ತಗೊಳ್ಳಿಕ್ಕೆ ಅವಕಾಶ. ಓಹೋ,
So maternity benefit, so carrying ಇರುವಾಗ ಅಥವಾ ಲ್ಯಾಕ್ಟೇಟಿಂಗ್ ಮದರ್ಸಿಗೆ ಕೂಡ, ಅಂದರೆ ಮಗುವಿಗೆ ಹಾಲು ಉಣಿಸೋದಾಗಿರಲಿ, initially one year of her post delivery ಕೂಡ ಹಾಂ ಅದೂ ಇದೆ.
ಹ್ಞೂ ಅದು ಶಿಶು ಆರೈಕೆ ಕೇಂದ್ರಗಳಿವೆ ಕಚೇರಿಗಳಲ್ಲಿ ಈಗ ಈಗ.
ಸೊ ಅವಳಿಗೆ ಅಷ್ಟು ಟೈಮ್ ಅವಕಾಶ ಕೂಡ ಮಾಡಲಾಗಿದೆ. ಇದು ಅವಳ ಹಕ್ಕಾಗಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇದು ಮೆಟರ್ನಿಟಿ ಬೆನಿಫಿಟ್ ಆಯಿತು. ಇನ್ನು ನೆಕ್ಸ್ಟ್ ಈಕ್ವಲ್ ರೆನ್ಯುಮರೇಷನ್ ಆ್ಯಕ್ಟ್ ಅಂತ ಇದೆ.
ಸೊ ಎಲ್ಲಿ ಪುರುಷರಾಗಲಿ ಮಹಿಳೆಯರಾಗಲಿ ಯಾವುದೇ ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾಗ ಅವರು ಮಾಡಿದಂಥ ಕೆಲಸ ಅಂದರೆ quantum of work, quality of work, ಟೈಮ್ನೂ ಸಹ ಈಕ್ವಲ್ ಕೊಟ್ಟಾಗ, ಸಪೋಸ್ ಏಟ್ ಅವರ್ಸ್ ಅವ್ರು ಕೆಲಸ ಮಾಡ್ತಾರಂದರೆ ಆ ಇಬ್ಬರಿಗೂ ವೇತನವನ್ನು ಸಮಾನವಾಗಿ ಕೊಡಬೇಕು.
ಹಾಗೆ ಅಂದರೆ ಮುಖ್ಯವಾಗಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅದನ್ನೇ ಕಾನೂನನ್ನು ಜಾರಿ ಮಾಡಿದ್ದಾರೆ. ಈಗ ಮಹಾತ್ಮ ಗಾಂಧಿ ನರೇಗಾ ಅಂತ ಏನಿದೆ, ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಅಲ್ಲಿ ಸಮಾನ ವೇತನ, ಸಮಾನ ಅವಕಾಶ, ಮತ್ತು ಉದ್ಯೋಗ ಮಾಡುವಲ್ಲಿ ಆ ಮಕ್ಕಳ ಆರೈಕೆಗೆ ಕ್ರಮ ಎಲ್ಲ ಮಾಡಿದ್ದಾರಲ್ಲ.
ಹೌದು, ಗ್ರಾಮೀಣ ಪ್ರದೇಶದಲ್ಲಿ ಸ್ವಲ್ಪ ನಾವು ಎಸ್ಪೆಷಲಿ ಈಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೇಳ್ತೀವಿ ಹೆಣ್ಣಾಳು ಗಂಡಾಳು ಅಂತಾರೆ.
ಹ್ಮ್ ಹ್ಮ್
ಸೊ ಹೆಣ್ಣಾಳು ಅಂದ ತಕ್ಷಣ ಟ್ಯಾರಿಫೇ ಬೇರೆ, ಗಂಡಾಳು ಅಂದ ತಕ್ಷಣ ಬೇರೆ.
ಹೌದು ಹೌದು.
ಸೊ ಇದೆಲ್ಲ ಇದೆ, ಬಟ್ ಇದನ್ನು ನಿರ್ವಾ ನಿರ್ಮೂಲನೆ ಮಾಡಲಿಕ್ಕೆ ಇದನ್ನು ಸರ್ಕಾರ ಇಲ್ಲ, ಸರ್ಕಾರಿ ಹಂತದಲ್ಲಿ ಇಲ್ಲ, ಇಲ್ಲೂ ಕೂಡ ಆಗಬಾರ್ದು ಅನ್ನೋ ದೃಷ್ಟಿಕೋನದಿಂದ ಎಲ್ಲ ಕಡೆ ಆ ಅವೇರ್ನೆಸ್ಸನ್ನು ತರ್ತಾ ಇದ್ದಾರೆ.
ಅಂದರೆ ಸರ್ಕಾರಿ ಹಂತದಲ್ಲಿ ಆ ಭೇದ ಭಾವ ಇಲ್ಲ ಅಂತ. ಹ್ಮ್
ಸೊ ಯಾವಾಗ ಮಹಿಳೆಯರಲ್ಲಿ ಅವೇರ್ನೆಸ್ ಬರುತ್ತೆ, ಸೊ ಒಂದು ಗಂಡಾಳು ಎಷ್ಟು ಕೆಲಸ ಮಾಡುತ್ತೆ ನಾನು ಕೂಡ ಅಷ್ಟೇ ಕೆಲಸ ಮಾಡ್ತೀನಿ ಅಂತಂದಾಗ as of right she can ask, ಅಂದರೆ ಅವಳು ಈಕ್ವಲ್ ರೆನ್ಯೂಮರೇಷನ್ಗೆ ಕೇಳಲಿಕ್ಕೆ ಅವಳಿಗೆ ಹಕ್ಕನ್ನು ಕೊಡಲಾಗಿದೆ.
ಮೇಡಮ್, ಇನ್ನೊಂದು ಬಹಳ ಮುಖ್ಯವಾಗಿ ನೀವು ಹೈಕೋರ್ಟ್ ನ್ಯಾಯವಾದಿಗಳು ದಿನ ಇಂಥ ಕೇಸ್ಗಳನ್ನು ನೀವು ನೋಡ್ತಾ ಇದ್ದೀರಿ. ದೌರ್ಜನ್ಯ ಪ್ರಕರಣಗಳು, ಮಹಿಳಾ ದೌರ್ಜನ್ಯ ಅಂತೂ ನಮ್ಮ ಭಾರತದಲ್ಲಿ ಇತ್ತೀಚೆಗೆ ನೋಡಿದ್ದೀರಿ ನೀವು. ಅದಕ್ಕೆ ಬಹಳ ಒಂದು ಕಟ್ಟುನಿಟ್ಟಿನ ಕಾನೂನುಗಳನ್ನು ತಂದು ತಹಬಂದಿಗೆ ತರಬೇಕು, ತಡಿಬೇಕು ಅನ್ನೋ ಪ್ರಯತ್ನ ಕೂಡ ಆಗ್ತಾ ಇದೆ. ಈ ದೌರ್ಜನ್ಯ ಪ್ರಕರಣಗಳ ಬಗ್ಗೆ ಮಹಿಳೆಯರಿಗೆ ಯಾವ ರೀತಿ ಸಂರಕ್ಷಣೆ ಇದೆ?
ದೌರ್ಜನ್ಯವನ್ನು ನಾನು ಇಲ್ಲಿ ಕ್ಲಾಸಿಫೈ ಮಾಡಿ ಹೇಳಲಿಕ್ಕೆ ತಮಗೆ ಇಷ್ಟಪಡ್ತೀನಿ.
ಹ್ಮ್
ಕೌಟುಂಬಿಕ ದೌರ್ಜನ್ಯ ಕೂಡ ಒಂದು ದೌರ್ಜನ್ಯ.
ಹ್ಮ್
ಅಲ್ಲಿ ಲೈಂಗಿಕ ದೌರ್ಜನ್ಯ ಆಗಿರಬಹುದು ಅಥವಾ ಅವರ ಶಾರೀರಿಕ ಫಿಸಿಕಲ್ ಇದನ್ನು ಆಗಿರ್ಬೋದು, ಇಮೋಷ್ನಲ್ ಕೂಡ, ಮಾನಸಿಕ ಮಾನಸಿಕವಾಗಿಯೂ ಕೂಡ ದೌರ್ಜನ್ಯ ಕಿರುಕುಳ ಕೊಟ್ಟೆ ಕೊಡ್ತಾರೆ.
ಓಹೋ, ಭಾವನಾತ್ಮಕವಾಗಿಯೂ
ಸೊ ಇದು ಮನೆಯಲ್ಲೇ ಸಾಕಷ್ಟು ಆಗ್ತಾ ಇದೆ.
ಮಾನಸಿಕ ಹಿಂಸೆ ಪ್ರಾರಂಭ ಆಗ್ತದೆ. ಹ್ಮ್
ಸೊ ಭಾರತದಂಥ ದೇಶದಲ್ಲಿ ಇಲ್ಲಿ ಎಲ್ಲಿ ಇಷ್ಟೊಂದು ಜನಸಂಖ್ಯೆ ಇದೆ, ಬಹಳಷ್ಟು ಮನೆಗಳಲ್ಲಿ ಆಗಲಿ ಗಂಡಂದಿರಾಗಿರ್ಬೋದು, ಅತ್ತೆ ಮಾವ ಆಗಿದ್ದ ಆಗಿರಬಹುದು, ಇವರೆಲ್ಲ ಸೊಸೆಯಲ್ಲಿ ಒಂದಿಷ್ಟು ಎಕ್ಸ್ಪೆಕ್ಟೇಷನ್ಸ್ ಇರ್ತಾರೆ.
ಹ್ಮ್ ಹ್ಮ್
ಕೆಲವೊಂದು ಕೆಲವೊಂದು ಫ್ಯಾಮ್ಲೀಸಲ್ಲಿ ಕೂಡ ಡೌರಿ ಎಕ್ಸ್ಪೆಕ್ಟೇಷನ್ ಇರುತ್ತೆ.
ಹೌದು, ವರದಕ್ಷಿಣೆ ಪ್ರಸಂಗ ಬಹಳ ಇದೆ.
ಸೊ ಆ ಡೌರಿ ಎಕ್ಸ್ಪೆಕ್ಟೇಷನ್ ಅಂತ ವರದಕ್ಷಿಣೆ ಭಾಳ ಇದೆ. ನಿಜವಾಗ್ಲೂ ಈಗ ನಾನು ಕೋರ್ಟಲ್ಲಿ ನೋಡ್ತಾ ಇರ್ತೀನಿ, ನಿಜವಾಗಿಯೂ ಎಲ್ಲಿ ಒಂದು ಡೌರಿ ಕಿರುಕುಳ ಇರುತ್ತೆ, ವರದಕ್ಷಿಣೆ ಕಿರುಕುಳ ಇರುತ್ತೆ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಕೇಸಸ್ಸು ಕಂಪ್ಲೇಂಟ್ ಬುಕ್ಕೇ ಆಗಲ್ಲ.
ಹ್ಮ್ ಓಹೋ,
ಅವು ಯಾವುದೇ ಒಂದು ಕಾರಣಕ್ಕಾಗಲಿ ಅವ್ರು ಪೊಲೀಸ್ ಸ್ಟೇಷನ್ಗೂ ಹೋಗಲ್ಲ ಅಥವಾ ಕೋರ್ಟಿಗೆ ಬಂದು ಕಂಪ್ಲೇಂಟ್ ಮಾಡಲ್ಲ, ವಕೀಲರ ಮುಖಾಂತರ ಪೆಟಿಷನ್ ಕೂಡ.
ಅದು ಯಾಕೆ
ಅಷ್ಟೊಂದು ದಬ್ಬಾಳಿಕೆ ಅಥವಾ ಪುರುಷ ಪ್ರಧಾನ ಭಯವಾಗಿದೆ ಮತ್ತು ಮನೆತನ ಹೆಸರು ಕೆಡಬಾರ್ದು ಅಂತ ಅನ್ನೋದು ವಿಚಾರದಿಂದ ಕೂಡ ಬಹಳಷ್ಟು ಜನ ಮಹಿಳೆಯರು ಮುಂದಾಗುವುದಿಲ್ಲ, ಅವ್ರಿಗೆ ಗೊತ್ತಿದ್ರೂ ಸಹ ಮುಂದಾಗುವುದಿಲ್ಲ.
ಒಂದು ಭಯವನ್ನು ಪಡಿಸ್ತದೆ? ಹ್ಮ್ ಆದರೆ ಕಾನೂನಿನ ಸಂರಕ್ಷಣೆ ಇದೆ ಅನ್ನೋದು ಅವರಿಗೆ ಜಾಗೃತಿ ಇಲ್ಲ.
ಕಾನೂನಲ್ಲಿ ಎಲ್ಲ ಇದ್ರೂ ಸಹ ಅವರಿಗೆ ಜಾಗೃತಿ ಇದೆ, ಅದು ಕೂಡ ಒಂದು ಮನೆತನದ ಹೆಸರಾಗಿರ್ಬೋದು ಅಥವಾ ಪೇರೆಂಟ್ಸ್ ಪ್ರೆಷರ್ ಆಗಿರುತ್ತೆ, ಇರಲಿ ಇವತ್ತಿಲ್ಲ ನಾಳೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಲೈಂಗಿಕ ಕಿರುಕುಳವನ್ನು ತಡೆಗಟ್ಟಲು ಮಾನಸಿಕ ಆಗಿರ್ಬೋದು ಶಾರೀರಿಕವಾಗಿರ್ಬೋದು ಡೌರಿ ಪ್ರೊಹಿಬಿಷನ್ ಆ್ಯಕ್ಟ್ ಇದೆ, ಡೊಮೆಸ್ಟಿಕ್ ವೈಲೆನ್ಸ್ ಆ್ಯಕ್ಟ್ ಇದೆ, ಮತ್ತು ಫ್ಯಾಮಿಲಿ ಕೋರ್ಟ್ಸ್ ಆಗಿರ್ಬೋದು, women and child welfare department ಇದೆಲ್ಲ ಇದೆ.
ಹ್ಮ್ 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 ಹ್ಮ್
ಡೊಮೆಸ್ಟಿಕ್ ವೈಲೆನ್ಸ್ ಆ್ಯಕ್ಟ್ ರೀಸೆಂಟಾಗಿ ಎನಾಕ್ಟ್ಮೆಂಟ್ ಆಗಿದ್ದು, ಡೌರಿ ಪ್ರೊಹಿಬಿಷನ್ ಆ್ಯಕ್ಟ್ ಕೂಡ ಸಾಕಷ್ಟು ಕ್ರಮಗಳನ್ನಿದ್ದಾರೆ. ಡೊಮೆಸ್ಟಿಕ್ ವೈಲೆನ್ಸಲ್ಲಿ ಏನು ಒಂದು ಫೆಸಿಲಿಟೇಟ್ ಮಾಡಿದಾರಂತಂದರೆ ಅವಳಿಗೆ ಒಂದು ರೆಸಿಡೆನ್ಸ್ ಪರ್ಮಿಷನ್ ಕೂಡ ಇಂಟರ್ಫಿಯರ್ ಆಗಬಾರ್ದು, ಅದೇ ಮನೆಯಲ್ಲಿ ಇದ್ದಂಥ ಮನೆಯಲ್ಲಿ ಒಂದು ಸಪ್ರೇಟಾಗಿ ಮುಕ್ತವಾಗಿ ಇರಲಿಕ್ಕೆ ಒಂದು ಪ್ರೊವಿಷನ್ ಮಾಡಲಾಗಿದೆ.
ಹಾಂ ಹ್ಞೂ
ಮತ್ತು ಅವಳಿಗೆ ಕಮ್ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ಲಿಕ್ಕೆ ಅಂತ ಹೇಳಿಬಿಟ್ಟು ಅಥವಾ ಫೈನಾನ್ಷಿಯಲಿ ಸಪೋರ್ಟ್ ಮಾಡೋಕ್ಕೋಸ್ಕರ ಅವಳ ಗಂಡನ ಕಡೆಯಿಂದ ಅಥವಾ ಅವಳಿಗೆ ಒಂದು ಮೇಂಟೆನೆನ್ಸ್ ಅಮೌಂಟ್ ಕೂಡ ನಾವು ಅಲ್ಲಿ ಒನ್ ಟೈಮು ಆಗಿರ್ಬೋದು ಅಥವಾ ಪ್ರತಿ ಒಂದು ತಿಂಗಳಿಗೂ ಆಗ್ಬೋದು, ಅದು ಕೂಡ ಒಂದು ಮಾಡಲಿಕ್ಕೆ ವ್ಯವಸ್ಥೆ ಮಾಡಲಾಗಿದೆ.
ನಿರ್ವಹಣಾ ವೆಚ್ಚ ಅಂತ. ಹ್ಞೂ
ಸೊ ರೆಸಿಡೆನ್ಸ್ ಅವಳಿಗೆ ಅಧಿಕಾರ ಕೂಡ ಕೊಟ್ಟಿದ್ದಾರೆ. ಸೊ ಇದ್ದಂಥ ಮನೆಯಲ್ಲಿ ಮನೆಯೂ ಪ್ರೊವೈಡ್ ಮಾಡಬೇಕು, ದುಡ್ಡನ್ನು ಪ್ರೊವೈಡ್ ಮಾಡಬೇಕು, ಮತ್ತು ವೈಲೆನ್ಸ್ ಇಂಟರ್ಫಿಯರ್ ಅವ್ರು ಎಲ್ಲಿರ್ತಾಳೆ ಆ ಚೌಕಟ್ಟಿನಲ್ಲಿ ಅವ್ರು ಹೋಗಬಾರ್ದು ಅನ್ನೋದಕ್ಕೆ ಈ ಮೂರೂ ಪ್ರೊವಿಷನ್ಸ್ಗಳನ್ನು ಡೊಮೆಸ್ಟಿಕ್ ವೈಲೆನ್ಸ್ ಆ್ಯಕ್ಟಲ್ಲಿ ಮಾಡಲಾಗಿದೆ.
ಹಾಂ ಈಗ ಮಹಿಳೆಯರಿಗೆ ಈ ರೀತಿಯ ಒಂದು ಸೌಲಭ್ಯಗಳು ಎಲ್ಲ ಇದೆ ಅಂತ ತಾವು ಹೇಳ್ತೀರಿ. ಅದಕ್ಕೆ ಕಾನೂನಿನ ನೆರವು ಏನಾದರೂ ಸರ್ಕಾರ ಕೊಡ್ತಾ ಇದೆಯೇನೋ? ಮತ್ತೆ ಇತ್ತೀಚೆಗೆ ಬಂದಂಥ ತಿದ್ದುಪಡಿ ಇದೆ ಭಾರತೀಯ ನ್ಯಾಯ ಸಂಹಿತೆ, ಆ ಒಂದು ತಿದ್ದುಪಡಿಯಲ್ಲಿ ಅವರಿಗೆ ತುಂಬ ಒಂದು ಸಂರಕ್ಷಣಾ ಕ್ರಮಗಳಿವೇನ?
ಹೌದು, one forty four B N S S ಅಲ್ಲಿ ಅದು ಮೊದಲು one twenty five C R P C ಇತ್ತು. ಅದರೊಳಗೆ ಯಾವುದೇ ಒಂದು ಕಾರಣಕ್ಕೆ ಮಹಿಳೆಯನ್ನು ಮನೆಯ ಆಚೆ ಹಾಕಿದಾಗ ಅಥವಾ ಗಂಡನೇ ಮನೆಯ ಹೆಣ್ಮಗ್ ಮಹಿಳೆಯನ್ನು ಬಿಟ್ಟು ಎಲ್ಲೋ ಒಂದು ಕಡೆ ಹೋದಾಗ ಡೆಸ್ಟಿಟ್ಯೂಷನ್ ಅಂತ ಏನು ನಾವು ಹೇಳ್ತೀವಿ, ಹಂಗೆ ಆ ಥರ ಮಾಡಿದಾಗ ಕಾನೂನಿಗೆ ಅವಳಿಗೆ ಮೊರೆ ಹೋದಾಗ ಇಮಿಡಿಯೇಟ್ ಅವಳಿಗೆ ಮೇಂಟೆನೆನ್ಸ್ ಅಮೌಂಟನ್ನು ಕೊಡಬೇಕು ಅಂತ ಕೋರ್ಟ್ ಆದೇಶ ಮಾಡುತ್ತೆ.
ಹ್ಞೂ ಹ್ಞೂ
ಸೊ ಅವಳು ಏನು ಇದಕ್ಕೆ ಉದ್ದೇಶ ಏನಂದರೆ ಅವಳಿಗೆ ಊಟ ಆಯಿತು, ಉಪಹಾರ ಆಯಿತು, ಹಾಸ್ಪಿಟಲೈಸೇಷನ್ ಬೇಸಿಕ್ ಏನು ಒಂದು ಲೈವ್ಲಿಹುಡ್ಡಿಗೆ ಏನು ಬೇಕಾಗುತ್ತೆ ಅದರ ಪೂರ ಒಂದು ನಿರ್ವಹಣೆ ಆಗಬೇ ಆಗೋಸ್ಕರ ಮೇಂಟೆನೆನ್ಸಲ್ಲಿ ಕೂಡ ಅವಳಿಗೆ ಪ್ರೊವಿಷನ್ ಇದೆ. So she can claim maintenance ಅಂತ ಅದಕ್ಕೆ ಪ್ರೊವಿಷನ್ ಇದೆ.
ಹ್ಞೂ ಹ್ಞೂ ಈಗ ಕೆಲವೊಮ್ಮೆ ಏನಾಗ್ತದೆ, ಈ ದೌರ್ಜನ್ಯಕ್ಕೆ ಒಳಗಾದವರಿಗೆ ಲಾಯರ್ಸನ್ನು ನೇಮಿಸುವುದು ಅದೆಲ್ಲ ಬಹಳ ಕಷ್ಟ ಆಗ್ತದೆ. ಅದಕ್ಕೆ ಸರ್ಕಾರದಿಂದ ಏನಾದರೂ ವಕೀಲರನ್ನು ನೇಮಕ ಮಾಡಿಕೊಡ್ತಾರೆ?
ಹೌದು, ಅದಕ್ಕೆ ಅದಕ್ಕೂ ಕೂಡ ಅದನ್ನು ಅವಳ ಮೂಲಭೂತ ಹಕ್ಕು ಆಗಿದೆ. ಏನಂದರೆ free legal aid to women.
ಓಹೋ,
So ಎಲ್ಲಿ ಒಂದು ಮಹಿಳೆಯರಿಗೆ ಈ ಥರ ಒಂದು ದೌರ್ಜನ್ಯಕ್ಕೆ ಒಳಗಾಗಿರುತ್ತಾರೆ ಅಥವಾ ಯಾವುದೇ ಒಂದು ಕಂಪ್ಲೇಂಟ್ ಮಾಡಬೇಕಾಗುತ್ತೆ ಅಥವಾ ಯಾವ್ದಾರ ವಕೀಲರಿಗೆ ನೇಮಕ ಮಾಡಬೇಕಂತಂದರೆ ಅದಕ್ಕೂ ಕೂಡ ಲೀಗಲ್ ಸರ್ವಿಸಸ್ ಅಥಾರಿಟಿ, ಆ ಅಥಾರಿಟಿಯಲ್ಲಿ ಹೋಗಿ ಅವಳು ತಮ್ಮ ಮಾಡ್ಕೊಳ್ಳೋದಕ್ಕೆ ಕಾನೂನು ಸೇವೆಯನ್ನು ನಿಶುಲ್ಕವಾಗಿ ಪಡಿ ಪಡಿಲಿಕ್ಕೆ ಒಂದು ಅವಕಾಶ ಮಾಡಲಿದೆ.
ಕಾನೂನು ಸೇವೆಯನ್ನು ಏನು ಶುಲ್ಕ ಕೊಡಬೇಕಾಗಿಲ್ಲ.
ಇದು ಅವಳ ಹಕ್ಕಾಗಿದೆ ಅಂತ ಹೇಳಿ ಲೀಗಲ್ ಸರ್ವಿಸಸ್ ಅಥಾರಿಟಿಯಲ್ಲಿ ಈ ಪ್ರೊವಿಷನ್ ಮಾಡಲಾಗಿದೆ.
ಓ ಓ ಹ್ಞೂ ಹ್ಞೂ ಅಂದರೆ ಅದಕ್ಕಾಗಿ ಈ ಕೋರ್ಟ್ಗಳಲ್ಲಿ ಅಥವಾ ನ್ಯಾಯಾಲಯಗಳಲ್ಲಿ ಒಂದು ವ್ಯವಸ್ಥೆ ಇದೆಯಾ, ಏನಾದರೂ ವಿಂಗಿ ಅಂತ ಇದೆಯಾ?
ಹೌದು ಹೌದು, ಇದಕ್ಕೆ ಲೀಗಲ್ ಸರ್ವಿಸಸ್ ಅಥಾರಿಟಿ ಅಂತ ಪ್ರತಿಯೊಂದು ಕೋರ್ಟಲ್ಲಿ it all over India ನೇರಾಗಿ ಅವ್ರ ಹತ್ರ ಹೋಗಿ ಎಲ್ಲ ಕೋರ್ಟ್ಗಳಲ್ಲಿಯೂ ಒಂದು legal services and free legal aid for women ಅಂತ ಇರುತ್ತೆ.
ನೇರವಾಗಿ ಅವರು ಸಂಪರ್ಕ ಮಾಡಬೇಕು.
ಸೊ ಅಲ್ಲಿ ಹೋಗಿ ಅವರು ಸಂಪರ್ಕ ಮಾಡಿದಾಗ ಅವರು ಅವರಿಗೆ ಆ ಪ್ರಕಾರ ಗೈಡನ್ನು ಮಾಡ್ತಾರೆ ಮತ್ತು ಎಲ್ಲ ಫ್ರೀ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು, ಅಂದರೆ ಲೀಗಲಿ ಅವರಿಗೆಲ್ಲ ಏನು ಹೆಲ್ಪ್ ಮಾಡ್ಲಿಕ್ಕೆ ಸಾಧ್ಯ ಇದೆಯೋ ಮತ್ತು ಗೈಡೆನ್ಸ್ ಕೂಡ ಕೊಡ್ತಾರೆ, ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆ, ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಮುಂದೆ ಹೆಂಗೆ ಮಾಡಬೇಕು, ಯಾವ ಥರ ಅದನ್ನು ಡೀಲ್ ಮಾಡಿ ಏನು ಕಂಪ್ಲೇಂಟ್ ಹಾಕ್ಬೋದು, ಎಲ್ಲಿ ಹಾಕ್ಬೇಕು ಅನ್ನೋದು ಪ್ರತಿಯೊಂದು ಗೈಡೆನ್ಸ್ ಕೂಡ ಆ ಲೀಗಲ್ ಸರ್ವಿಸ್ ಅಥಾರಿಟಿಯಲ್ಲಿ ಮಹಿಳೆಯರಿಗೆ ಅನುಗುಣ ಮಾಡಲಾಗಿದೆ.
ಈಗ ಆರತಿ ತಿವಾರಿ ಅವರೇ, ಬಹಳ ಮುಖ್ಯವಾಗಿ ಇತ್ತೀಚಿನ ಒಂದು ತಿದ್ದುಪಡಿ ಬಂತಲ್ಲ, ಏನು ಭಾರತೀಯ ನ್ಯಾಯ ಸಂಹಿತೆ, ಇದರಲ್ಲಿ ಈ ದೌರ್ಜನ್ಯಕ್ಕೊಳಗಾದವರು ಅಥವಾ ತೊಂದರೆಗೆ ಒಳಗಾದಂಥ ಮಹಿಳೆಯರು ಸಾಕ್ಷಿಯನ್ನು ನುಡಿಲಿಕ್ಕೆ ಅಥವಾ ಅವರ ಒಂದು ದಾಖಲೆಗಳನ್ನು ಸಲ್ಲಿಸಲಿಕ್ಕೆ ಬಹಳ ಸುಲಭ ವಿಧಾನವನ್ನು ಮಾಡಿದ್ದಾರೆ ಅಂತ ಕೇಳಿದ್ದೇವೆ. ವಿಡಿಯೋ ಚಿತ್ರೀಕರಣ ಆಗಿರಬಹುದು, ಹೀಗೆಲ್ಲ ಮಾಡಲಿಕ್ಕೆ ಆಗ್ತದೆ ಅಂತ, ಹೌದಾ?
ಒನ್ ಸ್ಟೆಪ್ ಸೆಂಟರ್ ಸ್ಕೀಮ್ ಅಂತ ಮಾಡಿದ್ದಾರೆ.
ಅದೇನು ಅದರ ವಿಶೇಷ?
ಅದೇನಂದರೆ ಅಲ್ಲಿ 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 ಒಂದು ಸೆಂಟರ್ಸ್ ಮಾಡಿದ್ದಾರೆ.
ಹ್ಮ್
ಸೊ ಈಗ ಉದಾಹರಣೆವಾಗಿ ಹೇಳಬೇಕಂದ್ರೆ ಒಂದು ರೇಪ್ ರೇಪ್ ವಿಕ್ಟಿಮ್ ಇರ್ತಾಳೆ.
ಹ್ಮ್
ಸೊ ಅವಳಿಗೆ ಒಂದು ಒಂದು ಕಡೆ ಅವಳು ಹಾಸ್ಪಿಟಲ್ಗೆ ಹೋಗಬೇಕು, ಮೆಡಿಕಲ್ ಎಕ್ಸಾಮಿನೇಷನು ಅದು ಮಾಡಬೇಕು.
ಮಾಡಬೇಕಾಗ್ತದೆ.
ಆಮೇಲೆ ವಿಟ್ನೆಸಸ್ ಎಲ್ಲ ಅವಳಿಗೆ ಹೆಲ್ಪ್ ಆಗುವಂಗೆ ಅಥವಾ ಯಾರ್ದು ರೆಫರೆನ್ಸ್ ಕೊಡಬೇಕು, ಏನಾಗಿದೆ ಅಂತ ಹೇಳೋಕ್ಕೆ ಅದು ಆಗುತ್ತೆ.
ಹ್ಮ್
ಮತ್ತು ಈ ಕಡೆ ಲಾಯರ್ಸಿಗೆ ಭೇಟಿ ಆಗಬೇಕು, ಅವರಿಗೆಲ್ಲ ಫೀಡಿಂಗ್ ಕೊಟ್ಟು ಅಥವಾ ಅವರಿಗೆಲ್ಲ ಏನು ಅವಳ ಮೇಲೆ ಏನಾಗಿದೆ ಅಂತ ಕೊಡೋಕೆ ಪೊಲೀಸ್ ಬಂದು ಇಂಟ್ರೋಗೇಷನ್ ಮಾಡ್ತಾರೆ. ಸೊ ಆ ಮೊದಲೇ ಅವಳು ಒಂದು ರೇಪ್ ಆಗಿರೋದ್ರಿಂದ ಒಂದು ಆಗಿರ್ತಾಳೆ, ವಿಕ್ಟಿಮೈಸ್ಡ್ ಆಗಿಬಿಡ್ತಾಳೆ.
ಸಂತ್ರಸ್ತ ಹೆಣ್ಮಗಳಕ್ಕೆ ಹ್ಮ್
ಅವಳಿಗೆ ಆ ಇಷ್ಟೊಂದು ಶಾಕ್ನಲ್ಲಿ ಇರ್ತಾಳಂದ್ರೆ ಅವಳಿಗೆ ಎಲ್ಲಿ ಹೋಗ್ಬೇಕು ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಸೊ ಕೋರ್ಟಿಗೆಲ್ಲ ಅದೆಲ್ಲ ಕಷ್ಟ ಆಗುತ್ತೆ.
ಮತ್ತೆ ಕೋರ್ಟ್ಗೆ ಅಲೆದಾಡ ಅಂತ ಹೇಳಿದ್ರೆ ಕಷ್ಟ.
ಅದಕ್ಕೆ ಒನ್ ಸ್ಟೆಪ್ ಸೆಂಟರ್ ಸ್ಕೀಮ್ ಅಂತ ಇದೆ.
One step centre scheme.
ಯಾ ಆ ಸ್ಕೀಮಲ್ಲಿ ಅವಳು ಅಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ರೆ ಆ ಪೊಲೀಸ್ನವರು ಅಲ್ಲೇ ಬರ್ತಾರೆ, ಹಾಸ್ಪಿಟಲ್ ಮೆಡಿಕಲ್ ಫೆಸಿಲಿಟಿನೂ ಅಲ್ಲೇ ಬರುತ್ತೆ.
ಓಹೋ ಓಹೋ ಅಲ್ಲಿ
ಆಮೇಲೆ ಕಾನೂನು ಪರವಾಗಿ ಲೀಗಲ್ ಸರ್ವಿಸ್ ಅಥಾರಿಟಿ, ಸೊ ಅವರು ಕೂಡ ಒಂದು ಕಾನೂನಿನ ನೆರವು ಏನು ಅವ್ರಿಗೆ ಒದಗಿಸ್ ಒದಗಿಸ್ ಸಾಧ್ಯ ಇದೆಯೋ ಅವರು ಕೂಡ ಅಲ್ಲೇ ಬರ್ತಾರೆ. ಸೊ ಎಲ್ಲ ಫೆಸಿಲಿಟಿ ಕೂಡ ಅವ್ರಿಗೆ ಒಂದು ಸ್ಟೆಪ್ಪಲ್ಲೇ ಆಗಿರೋದು. ಅವಳು ಒಂದು ಆ ಮಾನಸಿಕ ಪರಿಸ್ಥಿತಿಯಲ್ಲಿ ಇದ್ದು ಎಲ್ಲೂ ಹೋಗೋಕ್ಕೆ ಅಲ್ದಾಡೋಕ್ಕಾಗಲ್ಲ ಅಂತ ಈ ಎಲ್ಲ ಸಿಸ್ಟಮ್ಗಳು ಅವಳ ಹತ್ರ ಹೋಗಿ ಅವಳಿಗೇನು ನೆರವು ಕೊಡ್ಲಿಕ್ಕೆ ಸಾಧ್ಯ ಇದೆ ಮಾಡ್ತಾ ಇದೆ.
ಒಂದೇ ಹಂತದ ಒಂದು ಪರಿಹಾರದ ನೆರವು ಕೇಂದ್ರ ಅಂತ ಅಲ್ವಾ?
ಹಾಂ ಸೊ
ಈಗ ಏಕಗವಾಕ್ಷಿ ಯೋಜನೆ ಅಂತ ಇದ್ದಾಗೆ ನ್ಯಾಯಾಲಯದಲ್ಲಿ ಇದೊಂದು ಸಂತ್ರಸ್ತ ಮಹಿಳೆಯರಿಗೆ ಬಹಳಷ್ಟು ಅನುಕೂಲವಾಗಿರ್ತಕ್ಕಂಥ
ಹೌದು ಹೌದು. ಆಮೇಲೆ ಇನ್ನು ಮಿಕ್ಕಿದ್ದು ಅಂದರೆ ಕೋರ್ಟಲ್ಲಿ ಕೂಡ ನಾವು ಓಪನ್ ಪ್ರೊಸೀಡಿಂಗ್ಸ್ ಹೆಂಗೆ ಈ ಥರ ನಡೀತಲ್ಲ, ಆ ರೇಪ್ ಯಾವಾಗ ಕ್ರೈಮ್ ಇರುತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ಟ್ರಯಲ್ ಕೂಡ ಇನ್ ಕ್ಯಾಮೆರಾ ಪ್ರೊಸೀಡಿಂಗ್ಸ್ ಅಂತ ಮಾಡ್ತಾರೆ.
ಅತ್ಯಾಚಾರದ ಪ್ರಕರಣವನ್ನು ಬಹಳ ಗುಪ್ತವಾಗಿ ಮಾಡುವಂಥ
ಭಾಳ ಗುಪ್ತವಾಗಿ ಎಲ್ಲ ಡೋರ್ಸ್ ಎಲ್ಲ ಕ್ಲೋಸ್ ಮಾಡಿ ಸಂಬಂಧಪಟ್ಟವ್ರು ಮಾತ್ರ ನ್ಯಾಯಾಲಯದ ಒಳಗಡೆ ಇರಬೇಕು, ಇನ್ನು ಮಿಕ್ಕಿದವ್ರನ್ನೆಲ್ಲ ಹೊರಗಿಟ್ಬಿಟ್ಟು, ಸೊ that ಅವಳು ಮುಕ್ತವಾಗಿ ಅದ್ರಲ್ಲಿ ಅವಳಲ್ಲಿ ಏನು ತಾರತ ಅವರಲ್ಲಿ ಏನು ಕಿರುಕುಳ ಕೊಟ್ಟಿದ್ದಾರೆ ಅವರಿಗೆ ಮುಕ್ತವಾಗಿ ನ್ಯಾಯದ ಮುಂದೆ ಅವರು ಅಂಜಲಾರದೆ ಹೇಳಲಿಕ್ಕೆ ಒಂದು ಅವಕಾಶ ಮಾಡಲಾಗಿದೆ.
ಹ್ಮ್ ನ್ಯಾಯವನ್ನು ಪಡೆಯುವಂತೆ ತನ್ನ ಹಕ್ಕನ್ನು ಸಂರಕ್ಷಿಸುವ ಬಗ್ಗೆ ಆಗಿದೆ ಅಂತ.
ಹೌದು ಹೌದು
ಇತ್ತೀಚೆಗೆ ಬಂದಂಥ ಈ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಈ ಮಹಿಳೆಯರ ಹಕ್ಕು ಮತ್ತು ಸಂರಕ್ಷಣೆಯನ್ನು ಕಾಪಾಡಲಿಕ್ಕೆ ಬಹಳಷ್ಟು ಸುವಿಧಾ ಸಿಗಿದೆ, ಸುಲಭವಾಗಿದೆ ಅಂತ ಅಲ್ಲ?
ಹೌದು ಹೌದು. ಈಗ ಟೆಕ್ನಾಲಜಿ ಕೂಡ ಒಂದು ಅದ್ರೊಳಗೆ ವರದಾನ ಆಗಿದೆ.
ವರದಾನ. ಹ್ಮ್
ಸೊ ಇನ್ನೊಂದು ಕಡೆ ಒಂದು ಎಲ್ಲೋ ಒಂದು ನನಗೂ ಅನಿಸುತ್ತೆ ಟೆಕ್ನಾಲಜಿ ಎಷ್ಟು ವರದಾನ ಆಗಿದೆ ಅಷ್ಟು ಕೂಡ ಒಂದು ಸ್ವಲ್ಪ ಪ್ರಾಬ್ಲಮ್ಸು ಹೆಚ್ಚಿಗಾಗುತ್ತೆ ಅಂತ ಅನಿಸುತ್ತೆ.
ಹ್ಮ್
ಎಸ್ಪೆಷಲಿ ಟೆಕ್ನಾಲಜಿ ಮೇಲೆ ಬಹಳ ಬಿಲೀವ್ ಮಾಡಿ ಹುಡುಗಿಯರಾಗಿರ್ಬೋದು ಸ್ವಲ್ಪ ಒಂದು ಬಹಳ ಮುಕ್ತವಾಗಿ ಹೆಚ್ಚಿಗೆ ಅದರ ಒಂದು ಪ್ರಯೋಜನ ಅಂತ ಅನ್ಲಿಕ್ಕೆ ಇಲ್ಲ, ಬಟ್ ದುರುಪಯೋಗ ಕೂಡ ಆಗ್ತಾ ಇದೆ ಅಂತ ಅನ್ಬೋದು. ಈ ವಿಡಿಯೋ ರೆಕಾರ್ಡಿಂಗ್ಸ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾಗಳಾಗಲಿ ಭಾಳಷ್ಟು ತಮ್ಮ ಪರ್ಸನಲ್ ಲೈಫ್ ಬಗ್ಗೆ ಶೇರ್ ಮಾಡಿಬಿಡ್ತಾರೆ.
ಸೋಷಿಯಲ್ ಮೀಡಿಯಾಗಳು. ಹ್ಮ್
ಸೊ ಅದರಿಂದ ಕೂಡ ಒಂದು ಸ್ವಲ್ಪ ಕ್ರೈಮ್ಸ್ ಹೆಚ್ಚಿಗಾಗುತ್ತೆ ಅವ್ರ ಮೇಲೆ, ಎಸ್ಪೆಷಲಿ ಮಹಿಳೆಯರ ಮೇಲೇ ಹೆಚ್ಚಿಗಾಗುತ್ತೆ ಅಂತ ಕೂಡ ಅನಿಸುತ್ತೆ. ಈ ಥರ ಸೆಲ್ಫಿ ತೆಗೆಯೋದು ಹಾಕೋದು ಎಲ್ಲ ಮಾಡ್ತಾರೆ.
ಈಗ ಮಹಿಳೆಯರು ನಿಮ್ಮ ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ದಾರೆ, ಅವ್ರಿಗೆ ಏನು ಹೇಳ್ತೀರಿ? ಈಗ ಈ ಆಧುನಿಕ ತಂತ್ರಜ್ಞಾನ, ಮೊಬೈಲ್ಗಳು, ಸೋಷಿಯಲ್ ಮೀಡಿಯಾಗಳು ಇರುವ ಕಾರಣ ಅದನ್ನು ಹೇಗೆ ಮಿತವಾಗಿ ಬಳಕೆ ಮಾಡೋದ್ರ ಬಗ್ಗೆ ನೀವು ಏನು ಸಲಹೆ ಕೊಡ್ತೀರಿ?
ಮಹಿಳೆಯರಿಗೆ ಆಗಲಿ, ಮೊದಲನೇದು ನಾವು ಇದೆಲ್ಲ ಕಾನೂನಿನ ಬಗ್ಗೆ ಇಷ್ಟೆಲ್ಲ ನಾವು ಡಿಸ್ಕಷನ್ ಮಾಡಿದ್ವಿ. ಕಾನೂನು ತಮ್ಮ ಸ್ಥಾನದಲ್ಲಿ ಇರುತ್ತೆ. ಎಲ್ಲಿ ಒಂದು ತಪ್ಪು ನಡೀತು, ಒಂದು ಕಿರುಕುಳ ನಡೆಯಿತು ಅಥವಾ ದೌರ್ಜನ್ಯ ನಡೀತು ಅಥವಾ ತಾರತಮ್ಯ ನಡೆದಾಗ ಈ ಕಾನೂನಿನ ನಾವು ಒಂದು ಅಸ್ತ್ರವನ್ನು ಕೈಯಲ್ಲಿ ಹಿಡಿಬೇಕು.
ಹ್ಮ್
ಆದರೆ ಅದಕ್ಕಿಂತ ಮುಂಚಿತವಾಗಿ ಮನೆಯಲ್ಲಿ ಎಸ್ಪೆಷಲಿ ನಾನು ಎಲ್ಲ ಮಹಿಳೆಯರಿಗೆ, ತಾಯಂದಿರಿಗೆ ನಾನು ರಿಕ್ವೆಸ್ಟ್ ಮಾಡೋದೇನಂತಂದರೆ, ತಮ್ಮ ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಯಲ್ಲಿ ತಾವು ಪಾತ್ರರಾಗಿ ಕಂಪ್ಲೀಟ್ ಇನ್ವಾಲ್ವ್ಮೆಂಟ್ ಮತ್ತು ಈ ಸಮಯಕ್ಕೆ ಅನುಗುಣವಾಗಿ ಮೊಬೈಲ್ ಬಳಕೆ ಆಗಿರಲಿ, ಸೋಷಿಯಲ್ ಮೀಡಿಯಾ ಬಳಕೆ ಆಗಿರಲಿ, ಇನ್ನು ಎಷ್ಟೊಂದು ಹುಡುಗಿಯರು ಇರ್ತಾರೆ, ಅವರಿಗೆ ಏಯ್ಟೀನ್ ಇಯರ್ಸ್ ಆಗಿರೋದಿಲ್ಲ, ಅದಕ್ಕಿಂತ ಮುಂಚೆ ಅವ್ರ ಇನ್ಸ್ಟಾಗ್ರಾಮ್ ಅಕೌಂಟು, ಫೇಸ್ಬುಕ್ ಅಕೌಂಟು ಇವೆಲ್ಲ ಇದ್ಬಿಡುತ್ತೆ.
ಹ್ಮ್ <laughs>
ಸೊ ಇದನ್ನೆಲ್ಲ ಕೂಡ ಎಲ್ಲರೂ ತಾಯಂದಿರು ಸ್ವಲ್ಪ ಕಂಟ್ರೋಲ್ ಮಾಡಬೇಕು, ಈ ಥರ ಆಗಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು.
ಹ್ಮ್
ಅವರಿಗೆ ಸಂಸ್ಕಾರಿತವಾಗಿ ಸುಸ ಸುಸಂಸ್ಕೃತವಾಗಿ ಬೆಳವಣಿಗೆ ನಾವು ಒಂದು ವಾತಾವರಣವನ್ನು ಮನೆಯಲ್ಲಿ ನಿರ್ಮಾಣ ಮಾಡಿಕೊಡೋದ್ರಿಂದ ಸಾಕಷ್ಟು ಈ ಥರ ದೌರ್ಜನ್ಯ ಆಗಿರಲಿ, ಕಿರುಕುಳಗಳಾಗಲಿ ಅಥವಾ ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿರಲಿ ತಡೆಗಟ್ಟಲಿಕ್ಕೆ ಒಂದು ಸಾಧ್ಯ ಇರುತ್ತೆ. ಯಾಕಂದರೆ ಒಳಗಿಂದ ಅವಳು ಒಂದ್ಸರ್ತಿ ಸ್ಟ್ರಾಂಗ್ ಆದಮೇಲೆ ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದು ಗೊತ್ತೇ ಇರುತ್ತೆ.
ಹೌದು,
ಅದು ಆ ಥರ ಆದರೆ ಸಾಕಷ್ಟು ಕ್ರೈಮ್ಸ್ ಕಡಿಮೆ ಆಗುತ್ತೆ.
ತುಂಬ ಒಳ್ಳೆಯ ಮಾತನ್ನು ಹೇಳಿದ್ರಿ ಆರತಿ ತಿವಾರಿ ಅವರು. ಏನಂತ ಹೇಳಿದ್ರೆ, ನಮ್ಮ ಮಕ್ಕಳನ್ನು, ಅದರಲ್ಲೂ ಮುಖ್ಯವಾಗಿ ಹೆಣ್ಣು ಮಕ್ಕಳನ್ನು ಬಹಳ ಸುರಕ್ಷಿತವಾಗಿರ್ತಕ್ಕಂಥ ಬೆಳವಣಿಗೆಗೆ ನಾವು ಯಾವ ರೀತಿಯ ಒಂದು ಪರಿಸರವನ್ನು ಕ್ರಿಯೇಟ್ ಮಾಡಬೇಕು ಅನ್ನೋದರ ಬಗ್ಗೆ ನಮ್ಮ ಪಾಲಕರು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಮತ್ತು ನಮಗೆ ಇರುವಂಥ ಕಾನೂನುಗಳು ಏನು, ಸಂರಕ್ಷಣಾ ಕ್ರಮಗಳು ಏನು ಅನ್ನೋದನ್ನು ಕೂಡ ತಿಳ್ಕೊಳ್ಬೇಕು ಅನ್ನೋದು. ಕೊನೆಯದಾಗಿ ಆರತಿ ತಿವಾರಿ ಅವರು ಹೇಳಿ, ಮುಂದಿನ ಭವಿಷ್ಯದಲ್ಲಿ ಈಗ ಮೂವತ್ತ ಮೂರು ಶೇಕಡದಷ್ಟು ನಮಗೆ ಮಹಿಳೆಯರಿಗೆ ಮೀಸಲಾತಿ ಕೊಡಬೇಕು ಅನ್ನೋದು ಕೂಡ ಕೇಂದ್ರ ಸರ್ಕಾರದ ಯೋಜನೆ ಇದೆ.
ಹೌದು.
ಭವಿಷ್ಯದಲ್ಲಿ ಹೆಣ್ಣು ಮಕ್ಕಳ ಒಂದು ಸುರಕ್ಷಿತ ಬದುಕಿಗೆ ನಾವು ಯಾವ ರೀತಿಯನ್ನು ಹೆಜ್ಜೆ ಇಡಬೇಕು ಅಂತ ತಾವು ಹೇಳ್ತೀರಿ?
ಹ್ಞೂ ಇವಾಗ ಇದು ಬಹಳ ಒಂದು ಸೆನ್ಸಿಟಿವ್ ಆಗಿರುವಂಥ ವಿಷಯ ಆಗಿದೆ. ಸೊ ರಿಸರ್ವೇಷನ್ಸ್ ನಮಗೆ ಸರ್ಕಾರವೂ ಆಯಿತು, ಕಾನೂನು ಆಯಿತು, ಎಲ್ಲ ಕಡೆಯಿಂದ ದೇಶದಲ್ಲಿ ಒಂದು ಮಹಿಳೆಯರನ್ನು ಎಷ್ಟು ಮಟ್ಟಿಗೆ ಎಂಪವರ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅದೆಲ್ಲ ಆಗ್ತಾನೇ ಇದೆ. ಆದರೆ ಇದರ ಒಂದು ಸೈಡ್ ಎಫೆಕ್ಟ್ ಕೂಡ ನಾನು ಅಬ್ಸರ್ವ್ ಮಾಡಬಲ್ಲೆ.
ಹ್ಮ್
ಇವಾಗ ಹೇಳಿ ಈ ಪ್ಲ್ಯಾಟ್ಫಾರ್ಮಲ್ಲಿ ಕೂಡ ಹೇಳಬೇಕು ಅಂತಲೇ ನನಗೆ ಅನ್ನಿಸ್ತಾ ಇದೆ. ಯಾಕಂದರೆ ನಮ್ಮ ಸಮಾಜವು ಒಂದು ತಪ್ಪು ದಿಕ್ಕಿನಲ್ಲಿ ಮುಂದುವರೆಯಬಾರ್ದು.
ಹ್ಮ್
ಈ ಥರ ಎಲ್ಲ ಎಂಪವರ್ಮೆಂಟ್ ಆಗ್ತಾ ಇದೆ ಅಂತ ಸುಮಾರು ಮಟ್ಟಿಗೆ ಕೆಲವೊಮ್ಮೆ ಇದರ ದುರುಪಯೋಗ ಕೂಡ ಆಗ್ತಾ ಇದೆ ಅಂತ ಅನಿಸ್ಲಿಕ್ಕೆ ನಾನು ಇದು ಮಾಡ್ತೀನಿ.
ಹ್ಮ್
ಸೊ ಇಲ್ಲಿ ನಾವು ಇದ್ದಾಗ ನಮ್ಮಲ್ಲಿ ನಾವು ಮೊದಲು ವೆರಿಫೈ ಮಾಡಿಕೊಂಡು ಈ ಕಾನೂನುಗಳು ಅಸ್ತ್ರ ಇದ್ದಂಗೆ ಎಲ್ಲಿ ನಮ್ಮ ಮೇಲೆ ದೌರ್ಜನ್ಯ ತಪ್ಪಾಗ್ತಾ ಇದೆ ಅಂದರೆ ಅವಶ್ಯವಾಗಿ ಇದ್ರ ಬಳಕೆ ಮಾಡಬೇಕು, ಇದ್ರ ಉಪಯೋಗ ಮಾಡಬೇಕು, ದುರುಪಯೋಗ ಆಗ್ಲಾರ್ದ ಹಾಗೆ ನೋಡ್ಕೊಳ್ಳೋದು ಒಂದು ಒಂದು ಬಹಳ ಇಂಪಾರ್ಟೆಂಟ್ ಆಗಿದೆ.
ಹೌದೌದು, ದುರುಪಯೋಗ ಆಗಬಾರ್ದು ಅಂತ ಎಚ್ಚರಿಕೆ ವಹಿಸ್ಬೇಕು.
ಬಟ್ ಯಾವ ಕಾರಣಕ್ಕೂ ಅದು ಅತ್ಯಾಚಾರ ಅಥವಾ harassment to the other side ಕೂಡ ಆಗಿರ್ಬಾರ್ದು.
ಹೌದು,
ನಮ್ಮ ಡಿಮಾಂಡ್ಸನ್ನು ನಾವು ಜೆನ್ಯೂನ್ ಆಗಿ ರೆಸ್ಪಾನ್ಸಿಬಲ್ ಆಗಿ ನಾವು ತೊಂದರೆ ಆದಾಗ ಕೇಳಬೇಕು ಅನ್ನೋದು ತಮ್ಮ ಹತ್ರ ಇಡ್ಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಸೊ ಸಾಕಷ್ಟು ಕಾನೂನುಗಳಿವೆ.
ಹ್ಮ್
ಈಗ ಹೆಣ್ಮಕ್ಳು ಏನು ಅಂದ್ಕೊಂಡಂಗೆ ಅಷ್ಟು ವೀಕ್ ಇವತ್ತಿನ ಪರಿಸ್ಥಿತಿಯಲ್ಲಿ ಇಲ್ಲ. ನಾವು ಹಾಂ, ಭಾರತವು ಪ್ರಧಾನಮಂತ್ರಿ ಒಂದು ಮಹಿಳೆ ಕೊಟ್ಟಿದ್ದಾರೆ, ಇಬ್ಬರು ಪ್ರೆಸಿಡೆಂಟ್ ಒಬ್ಬರು ಮಹಿಳೆ ಇದ್ದಾರೆ, ಇನ್ನೇನೊಬ್ರು ಚೀಫ್ ಜಸ್ಟಿಸ್ ಒಬ್ರು ಆಗಬೇಕು.
ಸಮಾನವಾಗಿ ಇದ್ದಾರೆ ಪುರುಷರಿಗೆ.
ಸೊ ಅದನ್ನು ಕೂಡ very soon we will have. ಅದು ಬಿಟ್ಟರೆ ರಾಜಕೀಯ ಆಗಿರ್ಬೋದು, ಆರ್ಥಿಕದ ಸೈನ್ ಸೈಂಟಿಫಿಕ್ ಡೆವಲಪ್ಮೆಂಟ್, ಸ್ಪೋರ್ಟ್ಸ್, ಯಾ ಬಿಸ್ನೆಸ್, ಯಾವುದೇ ಒಂದು ಫೀಲ್ಡಲ್ಲಿ ನಾವು ಮಹಿಳೆಯರು ಹಿಂದಿಲ್ಲ. ನಮಗೆ ಸಾಕಷ್ಟು ಎನ್ಕರೇಜ್ಮೆಂಟ್ ಆಗಿರ್ಬೋದು, ಪ್ರೊಟೆಕ್ಷನ್ ಆಗಿರ್ಬೋದು, ಎರಡೂ ಸಿಗ್ತಾ ಇದೆ. ಈ ಎಲ್ಲ ಸಿಕ್ಕಿರೋದ ಒಂದು ನಮ್ಮಲ್ಲಿ ರೆಸ್ಪಾನ್ಸಿಬಿಲಿಟಿ ಬರಬೇಕು. ಏನಂತಂದರೆ ನಾವು ಅದನ್ನು ರೆಸ್ಪಾನ್ಸಿಬಲ್ ಆಗಿ ಹ್ಯಾಂಡಲ್ ಮಾಡಬೇಕು. ನಮ್ಗೆ ಈಗ ನೀವು ಈಗಾಗಲೇ ಹೇಳಿಬೇಕು, ಸುಮ್ಮನೆ ನಾವು ಹೆಣ್ಮಕ್ಳಿದ್ದೀವಿ ನಮಗೆ ರಿಸರ್ವೇಷನ್ ಇದೆಯಾ ಅಂತ ಅಲ್ಲಿ ಬಂದು ನಿಂತ್ಕೊಳ್ಳೋದು ಅಷ್ಟೇ ಅಲ್ಲ, ನಾವು ಯಾವುದೇ ಸ್ಥಾನ ನಮಗೆ ಸಿಕ್ಕಿದಾಗ ಆ ಸ್ಥಾನವನ್ನು ನಾವು ಗೌರವಿಸಬೇಕು, ನಾವು ನಾಲೆಜ್ ಗಳಿಸಬೇಕು, ನಾವು ಓದಬೇಕು, ಜನರ ಜೊತೆ ನ್ಯಾಯ ಕೊಡಬೇಕು, ಇಂಟ್ರಾಕ್ಷನ್ ಮಾಡಬೇಕು, ಅವ್ರ ತಂದು ಕುಂದುಕೊರತೆಗಳನ್ನು ತಿಳ್ಕೊಂಡು ಅದಕ್ಕೆ ಯಾವ ಪ್ಲ್ಯಾಟ್ಫಾರ್ಮಲ್ಲಿ ನಾವು ಇಡ್ಲಿಕ್ಕೆ ಸಾಧ್ಯ ಇದೆಯೋ ಅದನ್ನು ನಾವು ಮಾಡಬೇಕು ಮತ್ತು ನಮ್ಮ ಪ್ರಯತ್ನ ಮೆರಿಟೋರಿಯಸ್ ಆಗಿ ಕೂಡ ಮಾಡಬೇಕು ಅಂತ ನಾನು ನನ್ನ ಅನಿಸಿಕೆ ಹೇಳ್ತಾ ಇದ್ದೀನಿ.
ನ್ಯಾಯ ಕೊಡಬೇಕು, ಅದಕ್ಕೆ ತುಂಬ ಒಳ್ಳೆಯದು ಆರತಿ ತಿವಾರಿ ಅವರೇ. ಇಷ್ಟು ಹೊತ್ತಿನ ತನಕ ತಾವು ಮಹಿಳೆಯರ ಹಕ್ಕುಗಳು ಮತ್ತು ಸಂರಕ್ಷಣೆ, ಅದಕ್ಕೆ ನಮ್ಮ ಭಾರತ ಸರ್ಕಾರ, ರಾಜ್ಯ ಸರ್ಕಾರ ಅಥವಾ ಕಾನೂನುಗಳ ನೆರವು ಹೇಗಿದೆ ಮತ್ತು ಯಾವ ರೀತಿ ಅದನ್ನು ಬಳಸ್ಕೊಳ್ಬೇಕು ಮತ್ತು ನಮ್ಮ ಹೆಣ್ಣು ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು ಅನ್ನೋದರ ಬಗ್ಗೆ ಬಹಳ ಕೂಲಂಕಷವಾಗಿ ತಾವು ಮಾಹಿತಿಯನ್ನು ನೀಡಿದ್ದೀರಿ. ನಮ್ಮ ವೀಕ್ಷಕರು ಇದನ್ನು ಬಹಳಷ್ಟು ಅರ್ಥ ಮಾಡ್ಕೊಳ್ತಾರೆ ಮತ್ತು ಸಮಾಜದಲ್ಲಿ ಒಂದು ಪ್ರಗತಿಗೆ ನಾರಿ ಶಕ್ತಿ ರಾಷ್ಟ್ರಶಕ್ತಿ ಅನ್ನೋ ಆ ಪರಿಕಲ್ಪನೆ ಏನಿದೆ ಅದಕ್ಕೆ ಮಹಿಳೆಯರು ತಕ್ಕ ಶಕ್ತಿಯನ್ನು ತುಂಬಲಿಕ್ಕೆ ಇದನ್ನೆಲ್ಲ ಬಳಸ್ಕೊಳ್ಬೇಕು ಅನ್ನೋದು ನಿಮ್ಮ ಮಾತಿನ ಆಶಯ. ತುಂಬ ಧನ್ಯವಾದ ನಮ್ಮ ಜೊತೆ ಮಾತಾಡಿದ್ದಕ್ಕೆ ನಿಮಗೆ ಅಭಿನಂದನೆಗಳು. ಧನ್ಯವಾದ. ಆತ್ಮೀಯ ವೀಕ್ಷಕರೇ, ಇದು ಇಂದಿನ ಸಂಚಿಕೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಚಾರ ಮತ್ತು ವಿಷಯದೊಂದಿಗೆ ನಿಮ್ಮ ಜೊತೆ ಭೇಟಿಯಾಗ್ತೇವೆ. ಅಲ್ಲಿವರೆಗೆ ತಮಗೆಲ್ಲ ಹೃತ್ಪೂರ್ವಕ ವಂದನೆಗಳು. ನಮಸ್ಕಾರ.
ಗಣೇಶ ಚತುರ್ಥಿ ವಿಶೇಷ ಆಹಾ ಎಂಥ ರುಚಿ. ಖ್ಯಾತ ತಾರಾ ದಂಪತಿ ಸುಮಿತ್ರಾ ಪಂಡಿತ್ ಮತ್ತು ರಮೇಶ್ ಪಂಡಿತ್ ಅವರ ಕೈಚಳಕದ ಸ್ಪೆಷಲ್ ಸಂಚಿಕೆ.
ಆ ಬೇವ್ರದ್ದು ಇದು ಬಿದ್ದು ಒಪ್ಪಿತ. ಇವ್ರು ಅಡುಗೆ ಮಾಡ್ರೆ ತೆಂಗಿನ ಮರನೇ ಬೇಕು ಮೇಡಮ್.
ಗಜವದನ ಹೇ ರಂಭಾ ವಿಜಯದ್ವತ ಶತರವಿ ಪ್ರತಿಭಾ.
ಸಿಹಿ ಮತ್ತು ಖಾರದ ಕಡುಬು. ಇದೇ ಆಗಸ್ಟ್ ಇಪ್ಪತ್ತೇಳರ ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ, ಮರುಪ್ರಸಾರ ಶನಿವಾರ ಮಧ್ಯಾಹ್ನ ಮೂರು ಗಂಟೆಗೆ.
ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
बात है जन जन की, संघर्षों के कुछ किस्से, कहानी कुछ सफलताओं की, अनकही विरासत की, उम्मीदें नए भारत की। महीने के आखिरी रविवार का रहता है इंतजार।
मलयाचल के आंचल से विंध्याचल के आंगन तक, ब्रह्मपुत्र के घाट से हिमालय के विस्तार तक होती है मन की बात प्रधानमंत्री के साथ। तो सुनिए इस महीने इकतीस अगस्त सुबह ग्यारह बजे मन की बात आकाशवाणी और Doordarshan के सभी चैनलों पर और Prasar Bharati के O T T platform waves पर सजीव प्रसारण Live Streaming के माध्यम से। इसके अतिरिक्त आकाशवाणी और Doordarshan के यूट्यूब चैनल और Prasar Bharati के ऐप न्यूज ऑन एयर पर सजीव प्रसारण Live Streaming के माध्यम से। तो याद रखें, रविवार इकतीस अगस्त सुबह ग्यारह बजे मन की बात।